ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಬುಧ ವಕ್ರಾರಂಭದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಮಾರ್ಚ್ ಹದಿನೈದರಿಂದ ಏಪ್ರಿಲ್ ಏಳರವರೆಗೆ ಬುಧ ಗ್ರಹಕ್ಕೆ ವಕ್ರಗತಿ ಪ್ರಾಪ್ತವಾಗಿರುತ್ತೆ. ಈಗಾಗಲೇ ಮೀನರಾಶಿಯಲ್ಲಿ ಸ್ಥಿತನಾಗಿರುವಂತಹ ಬುಧನು ಆತನ ನೀಚ ಸ್ಥಾನವಾದಂತಹ ಆ ಒಂದು ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಅದರ ಒಂದು ಪರಿಣಾಮ, ಅಡ್ಡ ಪರಿಣಾಮ ಅಥವಾ ರುಜು ಪರಿಣಾಮದ ಉತ್ತಮ ಪರಿಣಾಮಗಳು ಹಿಂದೆ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡಿದ್ದೇನೆ. ಈಗ ವಕ್ರಗತಿಯ ಪರಿಣಾಮ ಸ್ವಲ್ಪ ಬೇರೆಯೇ ಇರುವ ಕಾರಣ ಯಾವಾಗ ಈ ಶುಭ ಗ್ರಹಗಳಿಗೆ ವಕ್ರಗತಿ ಪ್ರಾಪ್ತವಾದಾಗ ಅದರ ಒಂದು ಅಡ್ಡ ಪರಿಣಾಮ ರಾಶಿಗಳ ಮೇಲೂ ಸಾರ್ವತ್ರಿಕದ ಮೇಲೂ ಬರುವಂಥದ್ದಾಗಿರುತ್ತೆ. ಬುಧನು ನಮ್ಮ ವೈಯಕ್ತಿಕ ವಿಚಾರದಲ್ಲಿ ಮಾತು ನಡವಳಿಕೆಗೂ ಬುಧನು ಕಾರಣ ಆಗ್ತಾನೆ. ನಮ್ಮ ಬುದ್ಧಿಶಕ್ತಿ ನಿಯಂತ್ರಣಕ್ಕೆ ಆತನು ಕಾರಣ ಆಗ್ತಾನೆ. ಅದೇ ರೀತಿ ಯಾವುದೇ ರೀತಿಯ ವಾಣಿಜ್ಯ, ವ್ಯಾಪಾರ ಅಥವಾ ಇನ್ನಿತರ ಯಾವುದೇ ಹಣಕಾಸಿಗೆ ಸಂಬಂಧಪಟ್ಟ ಲೆಕ್ಕಪತ್ರಗಳು ಮುಂತಾದವುಗಳಿಗೆ ಈಗಿನ ಭಾರಿ ಭಾಷೆಯಲ್ಲಿ ಹೇಳಿದರೆ ಅಕೌಂಟು, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟು ಮುಂತಾದವುಗಳನ್ನ ಹೇಳ್ಬೋದು. ಬ್ಯಾಂಕಿಂಗ್ ವ್ಯವಹಾರಗಳು, ಕೊಡುಕೊಳ್ಳಿಕೆ ವ್ಯವಹಾರಗಳು, ಲೆಕ್ಕಪತ್ರದ ದಾಖಲೆಗಳು ಇವೆಲ್ಲವೂ ಸಹ ಬುಧನ ವ್ಯಾಪ್ತಿಯಲ್ಲಿ ಬರುತ್ತದೆ. ಜೊತೆಗೆ ಬರವಣಿಗೆ ಮತ್ತು ಮಾತು ಎರಡಕ್ಕೂ ಬುಧನ ಒಂದು ಕಾರಕತ್ವಗಳು ಹೇಳಲ್ಪಟ್ಟಿವೆ. ಹಾಗಾಗಿ ಈ ಬುಧನ ಒಂದು ವಕ್ರಗತಿಯ ಕಾಲದಲ್ಲಿ ಇಂಥ ಸಂಬಂಧಿತವಾದ ಕಾರಕತ್ವದ ಕ್ಷೇತ್ರಗಳಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನಾವು ನಿರೀಕ್ಷೆ ಮಾಡ್ಬೋದಾಗಿದೆ. ಈ ಶುಭ ಗ್ರಹಗಳು ಯಾವಾಗ ರುಜುಗತಿಯಲ್ಲಿದ್ದಾಗ ಉತ್ತಮ ಫಲ, ರುಜು ಅಂದರೆ ಮುಂದೆ ಮುಂದಿನ ಗತಿಗೆ, ನಮ್ಮ ಒಂದು ಮುಂದಿನ ರಾಶಿಗೆ, ಮುಂದಿನ ನಕ್ಷತ್ರಕ್ಕೆ ಅವರು ಪದಾರ್ಪಣೆ ಮಾಡುವಂಥ ಒಂದು ಚಲನೆ ಇರುತ್ತೆ. ಆದರೆ ಕೆಲವೊಂದು ಸ್ಥ ಸಮಯದಲ್ಲಿ ಈ ಗ್ರಹಗಳಿಗೆ ಹಿಮ್ಮುಖವಾದ ಚಲನೆ ಅಥವಾ ರೆಟ್ರೋಗ್ರೇಡ್ ಅಂತ ಹೇಳ್ತೇವೆ. ಆ ಹಿಮ್ಮುಖವಾದ ಚಲನೆಗಳು ಪ್ರಾಪ್ತವಾದಾಗ ಆ ಶುಭ ಗ್ರಹಗಳು ಅಡ್ಡ ಪರಿಣಾಮವನ್ನು ಅಥವಾ ಗಂಭೀರವಾದ ಕೆಲವು ದುಷ್ಪರಿಣಾಮಗಳನ್ನು ಬೀರುವಂತಹ ಸಾಧ್ಯತೆ ಅದು ಪ್ರತಿಯೊಬ್ಬರ ಮೇಲೂ ಅಥವಾ ರಾಶಿಗಳ ಮೇಲೂ ಕಂಡುಬರುತ್ತೆ. ಹಾಗಾಗಿ ಈ ಒಂದು ವಕ್ರಗತಿ ಸಾರ್ವತ್ರಿಕವಾದ ವಿಚಾರವನ್ನು ಈಗ ಸಂಕ್ಷಿಪ್ತವಾಗಿ ಗಮನಿಸಲಿಕ್ಕೆ ಹೋದರೆ, ಸಾರ್ವತ್ರಿಕ ಅಂದರೆ ಸಾರ್ವಜನಿಕವಾಗಿ ಏನೆಲ್ಲ ಆಗ್ಬೋದು ಈ ಕಾಲದಲ್ಲಿ. ಬುಧನು ಆಗಲೇ ನೀಚನಾಗಿದ್ದಾನೆ. ಆ ನೀಚ ಬುಧನಿಗೆ ಅಲ್ಲಿ ವಕ್ರತ್ವವು ಪ್ರಾಪ್ತವಾದಾಗ ಅದರ ಪರಿಣಾಮ ಇನ್ನಷ್ಟು ಸ್ವಲ್ಪ ಗಂಭೀರವಾಗಿರುತ್ತೆ. ಆ ನೀಚ ಬುಧನಿಂದಾಗಿ ಹಲವಾರು ಜನರಲ್ಲಿ ನಾನಾ ರೀತಿಯ ನಕಾರಾತ್ಮಕ ಭಾವನೆಗಳು ಜಾಸ್ತಿ ಆಗುತ್ತೆ. ಜನರ ಬುದ್ಧಿಗೆ ಈಗ ಮಂಕು ಬಡಿಯುತ್ತೆ, ಜನರ ಬುದ್ಧಿಶಕ್ತಿಗೆ ಮಂಕು ಬಡಿಯುತ್ತೆ. ಅಂದರೆ ಈಗ ಜನರು ಯೋಚನೆ ಮಾಡೋದನ್ನು ಬಿಟ್ಟು ದುರಾಲೋಚನೆ ಮಾಡ್ತಾರೆ. ಒಳ್ಳೆಯ ಆಲೋಚನೆ ಬದಲು ದುರಾಲೋಚನೆ ಬರುವಂಥದ್ದು.
ಒಳ್ಳೆಯ ಒಂದು ಚಿಂತನೆ ಬದಲು ದುಷ್ಟ ಚಿಂತನೆಗಳು ಬರುವಂಥದ್ದು. ಹಾಗಾಗಿ ಅನೇಕ ರೀತಿಯ ಜನರಲ್ಲಿ ವಕ್ರೀ ಭಾವನೆಗಳು, ಜನರಲ್ಲಿ ಅವ್ಯವಹಾರದ ಭಾವನೆಗಳು, ಅನೈತಿಕವಾದ ವಿಚಾರಗಳು ಜನರ ತಲೆಯಲ್ಲಿ ಈಗ ಓಡಾಡ್ತವೆ. ಇದು ಮಾರ್ಚ್ ಹದಿನೈದರಿಂದ ಏಪ್ರಿಲ್ ಏಳರವರೆಗೆ ಇರುವಂಥ ಅವಧಿ. ಅಂದರೆ ಯುಗಾದಿಯ ಕಾಲದಲ್ಲೂ ಬುಧನಲ್ಲಿ ವಕ್ ನೀಚ ವಕ್ರಿಯಾಗಿ ನೀಚನಾಗಿ ಇರ್ತಾನೆ. ಅದೇ ಕಾಲದಲ್ಲಿ ಶುಕ್ರನು ಯುಗಾದಿ ಪರ್ವಕಾಲದಲ್ಲೂ ಆತನು ಮೀನರಾಶಿಯಲ್ಲಿ ವಕ್ರಿಯಾಗಿ ನೀಚಾಗಿರ್ತಾನೆ. ಯುಗಾದಿಯು ಈ ಮಾರ್ಚ್ ತಿಂಗಳ ಕೊನೆಯ ದಿನ ಬರಲಿದೆ, ಮಾರ್ಚ್ ಮೂವತ್ತೊಂದರಂದು ಅಲ್ಲಿ ಯುಗಾದಿ ಪರ್ವಕಾಲ ಬರುವಂಥದ್ದು, ಮೂವತ್ತರಂದು ಯುಗಾದಿ ಪರ್ವಕಾಲ ಬರುವಂಥದ್ದು. ಹಾಗಾಗಿ ಈ ಕಾಲದಲ್ಲೂ ಸಹ ಈ ವಕ್ರಗತಿ ಮುಂದುವರಿಯುತ್ತೆ. ಈ ವಕ್ರಗತಿಯ ಪರಿಣಾಮವಾಗಿ ಜನಮಾನಸದಲ್ಲಿ ಆಗುವಂಥ ಅಡ್ಡ ಪರಿಣಾಮಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನು ಆಗಲೇ ಹೇಳಿದಂತೆ ಬುಧನಿಗೆ ಕಾರಕತ್ವವಾದ ಹಲವಾರು ಕ್ಷೇತ್ರಗಳಲ್ಲಿ, ಅದು ರಿಟೇಲ್ ವ್ಯವಹಾರ ಇರ್ಬೋದು, ಚಿಲ್ಲರೆ ವ್ಯಾಪಾರಗಳಿರ್ಬೋದು, ಅಥವಾ ಬ್ಯಾಂಕಿಂಗು, ಫೈನಾನ್ಸು, ಹಣಕಾಸಿನ ವ್ಯವಹಾರದಲ್ಲಿ ಅನೇಕ ರೀತಿಯ ಏರುಪೇರುಗಳು ಕಂಡುಬರುತ್ತೆ. ಇಲ್ಲಿ ಇಂತಹ ಒಂದು ಕ್ಷೇತ್ರಗಳಿಗೆ ಕಳಂಕ ಅಥವಾ ಈ ನ್ಯಾಯದ ಒಂದು ಏನಾದರೂ ನ್ಯಾಯಾಲಯದ ಒಂದು ಚಾಟಿಗಳು ಬರುವಂಥದ್ದು, ಇಂತಹ ಒಂದು ಹಲವಾರು ಸಂಸ್ಥೆಗಳ ಮೇಲೆ ಕ್ರಮಗಳು ಬರುವಂಥದ್ದು, ಸರ್ಕಾರದಿಂದ ದಂಡನೆಗಳು ಬರುವಂಥದ್ದು. ಅದೇ ರೀತಿ ಬೇರೆ ಬೇರೆ ರೀತಿಯ ಹೊಸ ರೀತಿಯ ನೀತಿ ನಿಯಮಾವಳಿಗಳು ಬಂದು ಅಲ್ಲಿ ಜನಸಾಮಾನ್ಯರಿಗೆ ವ್ಯಾಪಾರ ವ್ಯವಹಾರ ಉದ್ಯಮಗಳು ಸ್ವಲ್ಪ ನಾನಾ ರೀತಿಯ ಸಂಕಷ್ಟಗಳು ಬರುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಅದೇ ರೀತಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ವಿಳಂಬ, ಅಡೆತಡೆಗಳು ಬರುವಂಥದ್ದು, ಸರ್ಕಾರಿ ಸಂಬಂಧಿತ ದಾಖಲೆ ಪತ್ರ ಇವೆಲ್ಲ ಸಂಗ್ರಹ ಮಾಡಲಿಕ್ಕೆ ಹೋದರೆ ಅದು ಇವತ್ತಾಗಬೇಕಾದ ಕೆಲಸ ಕಾರ್ಯಗಳು ವಾರಾನುಗಟ್ಟಲೆ ತಿಂಗಳಾನುಗಟ್ಟಲೆ ಎಲ್ಲ ಮುಂದುವರಿಯುತ್ತದೆ. ಯಾವುದೇ ಸರಿಯಾದ ಕಾರಣ ಇಲ್ಲದೆ ನಿಮ್ಮ ಈ ಕೆಲಸ ಕಾರ್ಯಗಳು ಅಥವಾ ದಾಖಲೆ ಪತ್ರಗಳೆಲ್ಲ ಕೈ ಸೇರದೆ ಇರುವಂಥದ್ದು. ಇನ್ನು ಯಾರು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಎಲ್ಲ ಇದ್ದರೆ ಅವರವರೊಂದು ಸಾಧನೆಗೆ ಅಥವಾ ಪ್ರತಿಭೆಗೆ ಅವರನ್ನು ವ್ಯಕ್ತ ಮಾಡಲಿಕ್ಕೆ ಸರಿಯಾದ ವೇದಿಕೆ ಸಿಗದೆ ಹೋಗ್ಬೋದು, ಅಥವಾ ಅವರೊಂದು ಉತ್ತಮವಾದ ಅರ್ಹತೆ ಉಳ್ಳವರಿಗೆ ಸಿಗದೆ ಅನರ್ಹರಿಗೆ, ಅಂದರೆ ಆ ಒಂದು ಎಲಿಜಿಬಿಲಿಟಿ ಇಲ್ಲದವರಿಗೆ ಅಥವಾ ಯೋಗ್ಯರಲ್ಲದವರಿಗೆ ಅಥವಾ ಉತ್ತಮವಾದ ಸಾಧನೆ ಕಳಪೆ ಮಾಡಿದವರಿಗೂ ಈಗ ಅಲ್ಲಿ ಅವರಿಗೆ ಅವಕಾಶ ಸಿಗುವುದಾಗಲಿ, ಅವತ ಅದರ ಅವರ ಅದನ್ನು ಗೆಲ್ಲುವುದಾಗಲಿ ಎಂತಹ ಒಂದು ನಿರಾಶಾದಾಯಕವಾದ ವಾತಾವರಣಗಳು ಜರುಗುತ್ತೆ. ಹಾಗಾಗಿ ಇಲ್ಲಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ಜನಮಾನಸದ ಮೇಲೆ ಆಗುವಂಥದ್ದು. ವ್ಯಾಪಾರ ವ್ಯವಹಾರ ಇತ್ಯಾದಿಗಳು ಸ್ವಲ್ಪ ಕುಂಠಿತ ಆಗ್ಬೋದು. ಷೇರು ಮಾರುಕಟ್ಟೆ ಅಥವಾ ಹಣಕಾಸಿನ ಸಂಬಂಧಿತವಾದ ವ್ಯವಹಾರಗಳಲ್ಲಿ ಸ್ವಲ್ಪ ತುಂಬ ಏರು ಮತ್ತು ತುಂಬ ಇಳಿತಗಳು ಆಗ್ಬೋದು. ದಿಢೀರನೆ ಎಲ್ಲ ಷೇರುಗಳು ಧರಾಶಾಯಿ ಆಗುವಂತಹ ಘಟನೆಗಳೆಲ್ಲ ಜರುಗುತ್ತೆ. ಇನ್ನು ಇದೇ ಕಾಲದಲ್ಲಿ ಯಾರು ಈ ಸಾಹಿತಿ, ಕಲಾವಿದರು, ಕಾವ್ಯ ಮುಂತಾದ ಕ್ಷೇತ್ರದಲ್ಲಿರುವಂಥವರು ಅಥವಾ ಬೇರೆ ಬೇರೆ ರೀತಿಯ ಈ ಮನೋರಂಜನಾತ್ಮಕವಾದ ಕ್ಷೇತ್ರದಲ್ಲಿರುವವರು ಅಥವಾ ಇನ್ನಿತರ ಯಾವುದೇ ರೀತಿಯ ಸೆಲೆಬ್ರಿಟಿ ಮುಂತಾದವೆಲ್ಲ ಇರುವಂಥದ್ದು, ಅವರಿಗೆ ನಾನಾ ರೀತಿಯ ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳೆಲ್ಲ ಸಿಗುವಂಥ ಅವೆಲ್ಲ ಸ್ವಲ್ಪ ಯೋಗ್ಯತೆ ಇರುತ್ತೆ. ಅಂಥವರಿಗೆ ಸರ್ಕಾರದಿಂದ ಸಿಗಬೇಕಾದ ಪರಿಹಾರಗಳು ಅಥವಾ ಏನಾದರೂ ಸಿಗಬೇಕಾದ ಸವಲತ್ತುಗಳೆಲ್ಲ ಸಿಗ್ಬೋದು. ಆದರೆ ಕೆಲವೊಬ್ಬರಿಗೆ ಇದೇ ಕಾಲದಲ್ಲಿ ಅವರ ಒಂದು ವಿರುದ್ಧವಾದ ಆರೋಪಗಳು ಬರ್ಬೋದು. ಇಂಥ ಒಂದು ಗಂಭೀರವಾದ ಸೆಲೆಬ್ರಿಟಿಗಳಿರ್ಬೋದು, ಇಂಥ ಒಂದು ಕವಿ ಕಾವನ ಕ್ಷೇತ್ರದಲ್ಲಿರುವಂಥವ್ರ ಮೇಲೆ ಆರೋಪಗಳು, ಗಂಭೀರವಾದ ಆರೋಪಗಳು ಬರ್ತವೆ. ಅಂದರೆ ಸ್ವಲ್ಪ ಮಟ್ಟಿಗೆ ಒಳ್ಳೆಯದೂ ಇದೆ, ಅದರ ಜೊತೆಗೆ ಸ್ವಲ್ಪ ಕೆಟ್ಟದ್ದನ್ನು ಸಹ ಅನುಭವಿಸುತ್ತೆ. ಅಂದರೆ ವಕ್ರ ಮತ್ತು ನೀಚತ್ವ ಎರಡು ಇರುವ ಕಾರಣ ಅಂಥವ್ರ ಮೇಲೆ ಯಾರು ಜನರ ಮೇಲೆ ತುಂಬ ಅಭಿಮಾನ ಇಟ್ಟುಕೊಂಡಿದ್ರು, ಯಾರನ್ನು ಜನರು ತುಂಬ ಒಂದು ಆರಾಧ್ಯ ಅಥವಾ ಒಳ್ಳೆಯ ವ್ಯಕ್ತಿಗಳು ಅಂದ್ಕೊಂಡಿದ್ರು, ಅವರ ಒಂದು ಏನಾದರೂ ಕರ್ಮಕಾಂಡಗಳು, ಅವರ ಅವ್ಯವಹಾರಗಳು ಅಥವಾ ಯಾವುದೇ ಒಂದು ಗುಪ್ತವಾದ ವಿಚಾರಗಳು ಈಗ ಬೆಳಕಿಗೆ ಬಂದು ಅವರ ಒಂದು ನೀಚತ್ವ ಅಥವಾ ಅವರ ಒಂದು ವಕ್ರತ್ವಗಳು ಈಗ ಜನರಿಗೆ ಪರಿಚಯ ಆಗುತ್ತೆ. ಅಂದರೆ ಇಷ್ಟು ದಿನ ಅವರ ಮೇಲೆ ತುಂಬ ಅಭಿಮಾನ ಇಟ್ಟುಕೊಂಡಂಥ ದೊಡ್ಡ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳಿರ್ಬೋದು, ಅವರ ಎಲ್ಲ ಹುಳುಕುಗಳು ಈಗ ಬಹಿರಂಗ ಆಗುವಂಥ ಘಟನೆಗಳು ಈ ಕಾಲದಲ್ಲಿ ಜರುಗುತ್ತೆ. ಹಾಗೆ ಇಂಥದ್ದೆಲ್ಲ ಸಾಮಾನ್ಯವಾಗಿ ಬುಧನ ವಕ್ರಿ ಅವಧಿ ಈ ಮಾರ್ಚ್ ಹದಿನೈದರಿಂದ ಏಪ್ರಿಲ್ ನಾಲ್ಕರ ಅವಧಿಯ ಸುಮಾರು ದಿನಗಳಲ್ಲಿ ಇಪ್ಪತ್ತ್ಮೂರು ದಿನಗಳ ಕಾಲ ಇರುತ್ತೆ. ಇವೆಲ್ಲ ಈ ಸಾರ್ವತ್ರಿಕವಾಗಿ ಜರುಗುವಂಥ ಘಟನೆಗಳು. ಇನ್ನು ಹವಾಮಾನದ ವಿಚಾರವಾಗಿ ಗಮನಿಸಿದರೆ ಅಲ್ಲಿ ಜಲತತ್ವದ ರಾಶಿಯಲ್ಲಿ ವಕ್ರಿಯಾಗಿ ನೀಚನಾಗಿ ಬುಧನು ಇರುವ ಕಾರಣ, ಜೊತೆಗೆ ಇದೇ ಕಾಲದಲ್ಲಿ ಶುಕ್ರನು ವಕ್ರಿ ಇರುವ ಕಾರಣ ಜಲ ಮತ್ತು ಅಗ್ನಿಗಳ ಸಂಬಂಧ, ಜೊತೆಗೆ ನೀರು ಮತ್ತು ಈ ಅಗ್ನಿಗಳ ಸಂಬಂಧಿತವಾದ ಅನೇಕ ರೀತಿಯ ಏರುಪೇರಿನ ಘಟನೆಗಳು, ದುರಂತಗಳು, ಕೆಲವೊಂದು ಕಡೆ ಜಲ ದುರಂತಗಳಾಗ್ಬೋದು, ಕೆಲವೊಂದು ಕಡೆ ಅಗ್ನಿ ದುರಂತಗಳು ಆಗುವಂಥದ್ದೆಲ್ಲ ಘಟನೆಗಳು ಬರ್ಬೋದು. ಇನ್ನು ಈ ಹೆಚ್ಚಿನ ಒಂದು ಕೃಷಿಕರಿಗೆ ಅಥವಾ ವ್ಯವಸಾಯ ಇತ್ಯಾದಿ ಮಾಡೋರಿಗೆ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ ಸ್ವಲ್ಪ ಏರುಪೇರು ಜಾಸ್ತಿ ಆಗ್ಬೋದು. ಅಥವಾ ಕೃಷಿ ಚಟುವಟಿಕೆಗಳಿಗೆ ಅನೇಕ ರೀತಿಯ ಈ ಬಿಸಿ ಗಾಳಿ ಅಥವಾ ಹವಾಮಾನ ವೈಪರೀತ್ಯದಿಂದ ಅಲ್ಲಿ ಬೆಳೆಗಳ ನಾಶ ಆಗುವಂಥದ್ದು, ಅಥವಾ ಬೆಳೆಗಳು ಕೈಗೆ ಬರುವಂಥ ಹೊತ್ತಿಗೆ ಹವಾಮಾನ ವೈಪರೀತ್ಯದಿಂದ ನಷ್ಟಗಳು ಆಗುವಂಥದ್ದು ಎಲ್ಲ ಘಟನೆಗಳು ಜರುಗಬಹುದಾಗಿದೆ. ಹಾಗಾಗಿ ಈ ಒಂದು ಬುಧನ ವಕ್ರೀ ಪ್ರಭಾವವು ಸಾರ್ವತ್ರಿಕವಾಗಿ ಅಷ್ಟೇನು ಉತ್ತಮ ಪರಿಣಾಮಗಳನ್ನು ಕೊಡ್ತಾ ಇಲ್ಲ. ಅನೇಕ ರೀತಿಯ ಅಡ್ಡ ಪರಿಣಾಮಗಳು, ದುಷ್ಪರಿಣಾಮಗಳಿರುವ ಕಾರಣ ಇಂಥ ಒಂದು ಕ್ಷೇತ್ರದಲ್ಲಿರುವಂಥ ಎಲ್ಲರೂ, ಅಂದರೆ ಆ ರಾಶಿ ಈ ರಾಶಿ ಅಂತಲ್ಲ, ಎಲ್ಲರೂ ಇಂಥ ಒಂದು ವಿಚಾರಗಳಲ್ಲಿ ನೀವು ಸಿಲುಕಿಕೊಳ್ಳದಂತೆ, ಇಂತಹ ವಿಚಾರಗಳಿಂದ ನಷ್ಟಗಳನ್ನು ಅನುಭವಿಸಿದ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮಗಳನ್ನು ಗಮನಿಸುವುದು ಉತ್ತಮವಾದ ಆಯ್ಕೆಯಾಗಿರುತ್ತೆ. ಇನ್ನು ಇದೇ ಕಾಲದಲ್ಲಿ ಜನರಲ್ಲಿ ಆಗಲೇ ಹೇಳಿದಂತೆ ಈ ಅಕ್ರಮ, ಅವ್ಯವಹಾರ, ಭ್ರಷ್ಟಾಚಾರ ಇತ್ಯಾದಿಗಳು ಮಾಡೋದಾಗಲಿ, ಅದೇ ರೀತಿ ಕೆಲವೊಂದು ಭಾಗದಲ್ಲಿ ಈ ಸಣ್ಣ ಪುಟ್ಟ ಅನಾರೋಗ್ಯ ಪೀಡೆಗಳು, ಜ್ವರಾದಿ ಪೀಡೆಗಳು ಎಲ್ಲ ಬರ್ಬೋದಾಗಿದೆ. ಜೊತೆಗೆ ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ ಹಲವಾರು ಒಂದು ಸಾರ್ವಜನಿಕವಾದ ಪ್ರದೇಶಗಳಲ್ಲಿ ಅಥವಾ ಬೇರೆ ಬೇರೆ ರೀತಿಯ ಸಮಾರಂಭ ನಡೆಯುವಲ್ಲಿ ಏನಾದರೂ ಒಂದು ಆಹಾರದ ಮೂಲಕ ಅಥವಾ ಫುಡ್ ಪಾಯ್ಸನ್ನಿಂದ ಸಾಮೂಹಿಕವಾಗಿ ಅನೇಕ ರೀತಿಯ ತೊಂದರೆಗಳಾಗುವಂಥ ಘಟನೆಗಳು ಪ್ರಪಂಚದಾದ್ಯಂತ ವರದಿ ಆಗ್ಬೋದಾಗಿದೆ. ಇವೆಲ್ಲವೂ ಈ ಬುಧನ ವಕ್ರಗತಿಯಿಂದ ಕಂಡುಬರುವಂಥ ಸಾಮಾನ್ಯವಾದ ಅಡ್ಡ ಪರಿಣಾಮಗಳು ಈ ಇಪ್ಪತ್ತ್ಮೂರು ದಿನಗಳ ಅವಧಿ. ಇವೆಲ್ಲ ಗಮನಿಸಿದ ಬಳಿಕ ಇನ್ನು ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಇರುತ್ತೆ ಗಮನಿಸಿದಾಗ ಅಲ್ಲಿ ಹನ್ನೆರಡು ರಾಶಿಗಳ ಮೇಲೂ ಅಡ್ಡ ಪರಿಣಾಮ ಖಂಡಿತ ಇದ್ದೇ ಇರುತ್ತೆ. ಕೆಲವೊಂದು ರಾಶಿಗೆ ಸ್ವಲ್ಪ ಅಡ್ಡ ಪರಿಣಾಮ ಹೆಚ್ಚು, ಕೆಲವೊಂದು ರಾಶಿಗೆ ಸ್ವಲ್ಪ ಅಡ್ಡ ಪರಿಣಾಮ ಕಡಿಮೆ ಇರುತ್ತೆ. ಯಾಕಂದರೆ ವಕ್ರೀಗತಿ, ಶುಭಗ್ರಹವು ವಕ್ರೀಗತಿಗೆ ಬಂದಾಗ, ಜೊತೆಗೆ ನೀಚತ್ವದಲ್ಲೂ ವಕ್ರೀಗತಿಯಲ್ಲೂ ಎರಡೂ ಇದ್ದಾಗ ಅಲ್ಲಿ ಅಡ್ಡ ಪರಿಣಾಮಗಳೇ ಸ್ವಲ್ಪ ರಾಶಿಯ ಮೇಲೆ ಬರುತ್ತೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಈ ಕಾಲದಲ್ಲಿ ವಿಶೇಷವಾಗಿ ಅಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಜಾಸ್ತಿ ಬರ್ಬೋದಾಗಿದೆ. ನಿಮ್ಮ ರಾಶಿಯಿಂದ ವ್ಯಯದಲ್ಲಿ ಇರೋದಕ್ಕಂಥ ನೀಚಿ ವಕ್ರಿ ಬುಧನು ನಿಮ್ಮ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಸ್ವಲ್ಪ ಹೆಚ್ಚಳ ಆಗ್ಬೋದು. ಇನ್ನು ಕೆಲವರಿಗೆ ಇದ್ದಕ್ಕಿದ್ದಂತೆ ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆ, ಆಹಾರ ದೋಷದಿಂದ ಆಗುವಂಥ ಫುಡ್ ಪಾಯ್ಸನ್ನ ಸಮಸ್ಯೆಗಳು ಅಥವಾ ಅಮೀಬಯಾಸಿಸ್ ಅಂತ ಹೇಳ್ತೀವಿ, ಅಂತಹ ಒಂದು ಭೇದಿ, ವಾಂತಿ ಭೇದಿ ಅಂತ ಸಮಸ್ಯೆಗಳು ಇವೆಲ್ಲ ಕಂಡು ಬರ್ಬೋದಾಗಿದೆ. ಹಾಗಾಗಿ ಈ ಕಾಲದಲ್ಲಿ ನೀವು ಆಹಾರದ ವಿಚಾರವಾಗಿ, ಆರೋಗ್ಯ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಅದೇ ರೀತಿ ಈ ಕಾಲದಲ್ಲಿ ನಿಮ್ಮಲ್ಲಿ ಸ್ವಲ್ಪ ನಕಾರಾತ್ಮಕ ಭಾವನೆ, ಋಣಾತ್ಮಕವಾದ ಚಿಂತನೆ, ಆಲಸ್ಯ, ಸೋಮಾರಿತನ ಎಲ್ಲ ಹೆಚ್ಚಾಗುತ್ತೆ. ಯಾವುದರಲ್ಲೂ ಆಸಕ್ತಿ ಇರೋದಿಲ್ಲ, ಯಾವುದೇ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ ಅಂತ ಒಂದು ಭಾವನೆ. ಜೊತೆಗೆ ಮನಸ್ಸಲ್ಲಿ ಸ್ವಲ್ಪ ವ್ಯಥೆಗಳು, ಅಪನಂಬಿಕೆಗಳು, ಅನುಮಾನದ ಭೂತಗಳೆಲ್ಲ ಕಾಣುತ್ತವೆ. ಗಂಡ ಹೆಂಡತಿಯ ಮಧ್ಯೆ ಅನುಮಾನಗಳು, ಸಂಶಯಗಳು ಬರುವಂಥದ್ದು ಇತ್ಯಾದಿ ಘಟನೆಗಳು ಆಗ್ಬೋದು. ಯಾವುದೇ ಕೆಲಸ ಕಾರ್ಯ ಮಾಡಿದರೆ ಅಲ್ಲಿ ಸ್ವಲ್ಪ ವಿಳಂಬ, ವಿಘ್ನಗಳು ಬರ್ಬೋದು. ಸರ್ಕಾರದಿಂದ ನಿಮಗೇನಾದ್ರು ನೋಟಿಸು ಇತ್ಯಾದಿಗಳು ಬರೋದು, ದಂಡನೆಗಳು ಬರುವಂಥದ್ದು ಮುಂತಾದ ಅಪ್ರಿಯವಾದ ಘಟನೆಗಳಿಗೆ ಸಾಕ್ಷಿಯಾಗ್ಬೋದಾಗಿದೆ. ಬುಧನ ಈ ವಕ್ರಿ ನೀಚತ್ವದ ಅವಧಿ ಈ ಮಾರ್ಚ್ ಹದಿನೈದರಿಂದ ಏಪ್ರಿಲ್ ಏಳರವರೆಗಿನ ಇಪ್ಪತ್ತ್ಮೂರು ದಿನಗಳ ಅವಧಿ ಅಷ್ಟು ಉತ್ತಮವಾಗಿಲ್ಲ. ಕೊನೆಗೆ ಹೇಳ್ತಕ್ಕಂತಹ ಈ ಬುಧನಿಗೆ ಸಂಬಂಧಿತವಾದ ಪ್ರಾರ್ಥನೆ, ಶ್ಲೋಕ ಇತ್ಯಾದಿಗಳನ್ನು ಹೇಳ್ಬೋದಾಗಿದೆ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ಒಂದು ಪರಿಣಾಮ ಅಷ್ಟೇನು ಅಡ್ಡ ಪರಿಣಾಮ ನಿಮಗೆ ಬರ್ತಾಯಿಲ್ಲ. ನಿಮ್ಮ ರಾಶಿಯಿಂದ ಲಾಭದಲ್ಲಿ ಇರುವಂತಹ ಬುಧನು ನೀಚನೂ ವಕ್ರಿನೂ ಆಗಿದ್ದರೂ ಆದ್ದರಿಂದ ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲ. ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ವ್ಯಕ್ತವಾಗ್ಬೋದು. ಯಾಕಂದರೆ ನಿಮಗೆ ಅಲ್ಲಿ ಈಗಾಗಲೇ ಅಲ್ಲಿ ಇರತಕ್ಕಂಥ ರವಿ ಆಗಲಿ ಅಥವಾ ಶುಕ್ರನಾಗಲಿ ಅಥವಾ ರಾಹುವಾಗಲಿ ಅಷ್ಟೇನು ಅವರು ಗಂಭೀರ ಅಡ್ಡ ಪರಿಣಾಮವನ್ನು ಕೊಡೋದಿಲ್ಲ. ಅವರು ನಿಮಗೆ ಬರತಕ್ಕಂಥ ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಅಭಿವೃದ್ಧಿಯನ್ನು ಮಾಡ್ತಾರೆ. ಹಣಕಾಸು ಎಲ್ಲ ಚೆನ್ನಾಗಿ ಬರುತ್ತೆ. ಇನ್ನು ಕೆಲವರಿಗೆ ಕೀರ್ತಿ ಯಶಸ್ಸು ಬರುತ್ತೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನಿರಂತರವಾದ ಯಶಸ್ಸು ನಿಮ್ಮದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಶುಭವಿದೆ. ಇಲ್ಲಿ ಕೆಲವೊಂದು ಎಚ್ಚರಿಕೆ ಪರಿಣಾಮ ಬೇಕಂದರೆ ಯಾಕಂದರೆ ಅಲ್ಲಿ ವಕ್ರ ಮತ್ತು ನೀಚ ಬುಧರಿಂದ ನಿಮಗೆ ಕೆಲವೊಮ್ಮೆ ಈ ನೀಚ ಜನಗಳ ಸಹವಾಸ, ದುಷ್ಟ ಮಿತ್ರರ ಪ್ರೇರಣೆ, ದುಷ್ಟರಿಂದ ಕೆಲವು ದುರು ದುರುಪದೇಶಗಳು, ಅಂದರೆ ನೀವು ಸರಿಯಾದ ದಾರಿಯಲ್ಲಿ ಹೋಗ್ತಿದ್ರೆ ಆವಾಗ ನಿಮ್ಮ ದಾರಿ ತಪ್ಪಿಸುವಂಥ ಒಂದು ದುಷ್ಟರ ದುರುಳರ ಒಂದು ಅಡ್ವೈಸ್ಗಳು ನಿಮಗೆ ಬರ್ಬೋದು, ಅಥವಾ ಅಂಥವ್ರು ನಿಮ್ಮನ್ನು ದಾರಿ ತಪ್ಪಿಸ್ಬೋದು, ಅಥವಾ ಕೆಲವೊಂದು ಆಮಿಷಗಳನ್ನು ಒಡ್ಡುವಂಥದ್ದು. ಈಗ ನಾವು ನೋಡಿದ್ದೇವೆ ಸಾಮಾಜಿಕ ಜಾಲತಾಣದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅಂಥ ಒಂದು ಕೆಟ್ಟದ ಯಾವುದಾದ್ರು ವಿಚಾರಗಳಿಗೆ ನೀವು ಕೈ ಹಾಕೋದಾಗಲಿ, ಕೆಟ್ಟ ವ್ಯಕ್ತಿಗಳ ಒಂದು ಜಾಲಕ್ಕೆ ನೀವು ಸಿಲುಕಿಕೊಳ್ಳುವಂಥದ್ದು, ಅವೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆಯನ್ನು ಗಮನಿಸಿದರೆ ಆಯಿತು. ಅದರ ಹೊರತು ನಿಮಗೆ ಈ ಒಂದು ಕಾಲವು ಹೆಚ್ಚಿನ ಒಂದು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದೆ. ಅನೇಕ ರೀತಿಯ ಪ್ರಯೋಜನಗಳು ನಿಮಗೆ ಆಗಲಿವೆ. ಸೂಕ್ತವಾದ ವೈಯಕ್ತಿಕ ಮುನ್ನೆಚ್ಚರಿಕೆ, ಬಾಂಧವ್ಯದ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಯಾವುದೇ ರೀತಿಯ ಆಸೆ ಆಮಿಷಗಳಿಗೆ ಬಲಿಯಾಗದಂತೆ ಅಥವಾ ದುಷ್ಟರ ಜಾಲಕ್ಕೆ ನೀವು, ಮೋಸಕ್ಕೆ ನೀವು ಬಲಿಯಾಗದಂತೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕು. ಆಸಕ್ತಿಯುಳ್ಳವರು ಕೊನೆಗೆ ಹೇಳದಂತಹ ಗ್ರಹಗಳ ಪ್ರಾರ್ಥನೆ, ದೇವತಾ ಶ್ಲೋಕವನ್ನು ಹೇಳ್ಬೋದಾಗಿದೆ. ಬಳಿಕ ಮಿಥುನ ರಾಶಿ. ಮಿಥುನ ರಾಶಿಗೆ ಇಲ್ಲಿ ಈ ವಕ್ರಿ ಚಲನೆಯು ಹೆಚ್ಚಿನ ಒಂದು ಅಡ್ಡ ಪರಿಣಾಮ ಬೀರ್ತಾ ಇಲ್ಲ. ಸ್ವಲ್ಪ ಮಟ್ಟಿನ ಏರುಪೇರು ಬರ್ಬೋದು ಅಷ್ಟೇ. ಆರೋಗ್ಯದ ಮೇಲೆ ಸ್ವಲ್ಪ ಕಾಳಜಿ ಇರಲಿ. ನಿಮಗೆ ಆಹಾರ ಮತ್ತು ನೀರಿನಿಂದ ಏನಾದ್ರು ವ್ಯತ್ಯಾಸದಿಂದ ಸಣ್ಣ ಪುಟ್ಟ ಅನಾರೋಗ್ಯಗಳ ಒಂದು ಸಾಧ್ಯತೆ ಕಂಡು ಬರ್ಬೋದು. ಇನ್ನು ಕೆಲವರಿಗೆ ಮನೆಯಲ್ಲಿ ಸಣ್ಣ ಪುಟ್ಟ ಕಲಹಗಳು, ತಂದೆ ಮಕ್ಕಳ ಜೊತೆಗೆ, ತಾಯಿ ಮಕ್ಕಳ ಜೊತೆಗೆ, ಅಥವಾ ಪ್ರತಿ ಪತ್ನಿಯ ಪತ್ನಿಯರ ಮಧ್ಯೆ ಇತ್ಯಾದಿ ಮನೆಯಲ್ಲಿ ಸಣ್ಣ ಪುಟ್ಟ ವಾಗ್ವಾದ ಕಲಹಗಳು ಬರ್ಬೋದಾಗಿದೆ. ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಿಗೂ ನಿಮಗೂ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಜಾಸ್ತಿ ಬರ್ಬೋದಾಗಿದೆ. ಹಾಗಾಗಿ ನಿಮ್ಮ ಒಂದು ಮಾತು ನಡವಳಿಕೆಯನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು.
ಅದರ ಹೊರತು ಆರೋಗ್ಯದ ಮೇಲೆ ಸ್ವಲ್ಪ ಕಾಳಜಿ ಅಷ್ಟೇ ಬೇಕು. ಹೆಚ್ಚಿನೇನು ಗಂಭೀರ ಸಮಸ್ಯೆಗಳು ಬರೋದಿಲ್ಲ. ಆಹಾರದಿಂದ ಅಜೀರ್ಣ, ಹೊಟ್ಟೆ ನೋವು ಇತ್ಯಾದಿಗಳ ಸಮಸ್ಯೆಗಳು ಕೆಲವರಿಗೆ ತಲೆದೋರ್ಬೋದಾಗಿದೆ. ಹಾಗಾಗಿ ಇದನ್ನು ಗಮನಿಸಿದರೆ ಹೆಚ್ಚಿನ ಅಡ್ಡ ಪರಿಣಾಮಗಳು ನಿಮಗೆ ಏನಿರುವುದಿಲ್ಲ. ಯಾವುದೇ ರೀತಿಯ ಅಪಾಯಗಳು ಅಥವಾ ಇನ್ನಿತರ ರೀತಿಯ ಸಂಕಷ್ಟಗಳು ಕಂಡುಬರೋದಿಲ್ಲ. ಬುಧನಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಕೆಲವೊಂದು ಲಾಭನೇ ಆಗ್ಬೋದು ಹೊರತು ಹೆಚ್ಚಿನ ಅಡ್ಡ ಪರಿಣಾಮಗಳು ನಿಮ್ಮ ರಾಶಿಯಿಂದ ದಶಮದಲ್ಲಿರುವಂತಹ ಈ ಪರಿವರ್ತನೆ ನಿಮಗೆ ಸಣ್ಣ ಪುಟ್ಟ ಮುನ್ನೆಚ್ಚರಿಕೆ ಹೊರತು ಹೆಚ್ಚಿನ ಅಡ್ಡ ಪರಿಣಾಮಗಳು ಇರುವ ಕಾರಣ ಹೆಚ್ಚಿನ ಭಯ ಪಡುವಂಥದ್ದೇನಿಲ್ಲ. ಕೊನೆಗೆ ಹೇಳ್ತಕ್ಕಂಥ ಈ ಪ್ರಾರ್ಥನೆ ಶ್ಲೋಕ ಅಥವಾ ಇನ್ನಿತರ ದೇವತಾ ಶ್ಲೋಕಗಳನ್ನು ಹೇಳ್ಬೋದಾಗಿದೆ ಮಿಥುನ ರಾಶಿಯವರು. ಬಳಿಕ ಕಟಕ ರಾಶಿ. ಕಟಕ ರಾಶಿಗೆ ನಿಮ್ಮ ರಾಶಿಯಿಂದ ನವಮ ಅಥವಾ ಒಂಬತ್ತರ ಸ್ಥಾನದಲ್ಲಿರುವಂತಹ ಬುಧನು ಸ್ವಲ್ಪ ವಿಪರೀತ ಪರಿಣಾಮವನ್ನು ಮಾಡ್ಬೋದಾಗಿದೆ. ಇಲ್ಲಿ ನಿಮ್ಮ ಆರೋಗ್ಯದ ಮೇಲೂ ಸಹ ಅಡ್ಡ ಅಡ್ಡ ಪರಿಣಾಮ ಬರ್ಬೋದು, ಮನಸ್ಸಿನ ಮೇಲೂ ಅಡ್ಡ ಪರಿಣಾಮ ಬರ್ಬೋದು, ಹಣದ ಮೇಲೂ, ಹಾಗೆ ತನು ಮನ ಧನದ ಎಲ್ಲದ ಮೇಲೂ ಅಡ್ಡ ಪರಿಣಾಮ ನಿಮಗೆ ವ್ಯಕ್ತವಾಗಿದೆ. ಈ ಕಾಲದಲ್ಲಿ ನೀವು ಇಪ್ಪತ್ತ್ಮೂರು ದಿನಗಳ ಅವಧಿಯಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮಾರ್ಚ್ ಹದಿನೈದರಿಂದ ಏಪ್ರಿಲ್ ಎರಡರವರೆಗೆ ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟ ಏನಾದ್ರು ನೀವು ಲೆಕ್ಕಾಚಾರದಲ್ಲಿ ತಪ್ಪಾಗುವಂಥದ್ದಾಗಲಿ, ಅಥವಾ ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಇತರರು ಮಾಡಿದ ಯಾವುದೇ ತಪ್ಪು ನಿಮ್ಮ ಮೇಲೆ ಬಂದು ಅದಕ್ಕೆ ನೀವು ದಂಡ ಕಟ್ಟುವಂಥ ಪ್ರಮೇಯಗಳು ಬರ್ಬೋದಾಗಿದೆ. ಹಾಗೆ ಈ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಬೇಕು. ಜೊತೆಗೆ ಆತುರ ನಿರ್ಧಾರ ಬೇಡ. ಆತುರ ನಿರ್ಧಾರ ಮಾಡಿ ನೀವು ನಷ್ಟ ಕಷ್ಟಗಳಿಗೆ ಒಳಗಾಗುವಂಥದ್ದಿರುತ್ತೆ. ಹಾಗಾಗಿ ಎಲ್ಲವನ್ನು ಸ್ವಲ್ಪ ಅಳೆದು ತೂಗಿ ತಾಳ್ಮೆಯಿಂದ ನಿಭಾವಣೆ ಮಾಡಬೇಕಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಜಾಸ್ತಿ ಬರ್ತವೆ. ಯಾವುದೇ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಇರ್ಬೋದು, ಯಾವುದಿರ್ಬೋದು, ಅದರಲ್ಲಿ ವಿಘ್ನಗಳು ಪದೇ ಪದೇ ವಿಘ್ನಗಳು ಬರುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಈ ಏಕಾಂಗಿತನ, ಒಂಟಿತನಗಳು ಫೀಲ್ ಆಗುವಂಥದ್ದು. ಅಂದರೆ ಎಷ್ಟೆಲ್ಲ ಸರಿ ಇದ್ರೂ ನನಗೆ ಏನೂ ಇಲ್ಲ, ಎಲ್ಲ ನಾನು ಇಲ್ಲರೂ ನನಗೆ ಯಾರೂ ನನ್ನ ಸಹಾಯಕ್ಕೆ ನಿಲ್ತಿಲ್ಲ, ನಾನು ಒಗ್ಗ ಒಬ್ಬಂಟಿಯಾಗಿದ್ದೇನೆ, ನನಗೆ ಸ್ವಲ್ಪ ಮನಸ್ಸಲ್ಲಿ ಏನೋ ಕಳವಳಗಳು ಜಾಸ್ತಿ ಆಗೋದು ಅಥವಾ ಇಲ್ಲದ ವಿಚಾರಗಳನ್ನು ಮನಸ್ಸಿಗೆ ತಂದುಕೊಳ್ಳುವಂಥದ್ದು, ಇವೆಲ್ಲ ಬುದ್ಧಿ ಬರುತ್ತೆ. ಹಾಗೆ ಮನೋ ನಿಯಂತ್ರಣ, ವಾಕ್ ನಿಯಂತ್ರಣ, ಜೊತೆಗೆ ಆರೋಗ್ಯದ ಬಗ್ಗೆ, ವೈಯಕ್ತಿಕ ವಿಚಾರದ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕಟಕ ರಾಶಿಯವರಿಗೆ ಬೇಕಾಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ ಮಾಡಲು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಹಾಗೆ ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು ಕಟಕ ರಾಶಿಯವರು. ಕೊನೆಗೆ ಹೇಳ್ತಕ್ಕಂಥ ದೇವತಾ ಶ್ಲೋಕ ಪ್ರಾರ್ಥನೆ ಆಗಲಿ, ಗ್ರಹಗಳ ಪ್ರಾರ್ಥನೆ ನೀವು ಮಾಡಬೇಕಾಗತ್ತೆ ಕಟಕ ರಾಶಿಯವರು. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ಒಂದು ಕಾಲದಲ್ಲಿ ಹೆಚ್ಚಿನ ಅಡ್ಡ ಪರಿಣಾಮಗಳನ್ನು ವ್ಯಕ್ತವಾಗ್ತಾ ಇಲ್ಲ. ವಕ್ರಿ ಬುಧನು, ನೀಚೆ ಬುಧನು ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಇರುವ ಕಾರಣ ಆತನಿಂದ ನಿಮಗೆ ಸಣ್ಣ ಪುಟ್ಟ ಕೆಲವು ಅಡ್ಡ ಪರಿಣಾಮಗಳು ಬರ್ಬೋದು ಹೊರತು ಹೆಚ್ಚಿನ ಅಡ್ಡ ಪರಿಣಾಮಗಳು ವ್ಯಕ್ತವಾಗಿಲ್ಲ. ಕೆಲವೊಬ್ಬರಿಗೆ ಶೀತ, ನೆಗಡಿ, ಜ್ವರದಂಥ ಸಣ್ಣ ಪುಟ್ಟ ಒಂದು ಆರೋಗ್ಯದ ಏರುಪೇರುಗಳು ಅಥವಾ ಹವಾಮಾನದಿಂದ, ನೀರಿನಿಂದ ಆಗುವಂಥ ಏರುಪೇರುಗಳು ಕೆಲವೊಬ್ಬರಿಗೆ ಬರ್ಬೋದಾಗಿದೆ. ಇನ್ನು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಹಾಗೆ ವಿಳಂಬ ಆಗ್ಬೋದು ಸ್ವಲ್ಪ. ಇವತ್ತಾಗುವಂಥ ಕೆಲಸ ನಾಳೆ ಆಗ್ಬೋದು, ಅಥವಾ ಈಗ ಒಂದು ವಾರದಲ್ಲಿ ಆಗೋದು ಮುಂದಿನ ವಾರದಲ್ಲಿ ಆಗುವಂಥ ಹಾಗೆ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನಗತಿ ಅಥವಾ ವಿಳಂಬಗತಿ ಆಗ್ಬೋದಾಗಿದೆ. ಅದರ ಹೊರತು ಹೆಚ್ಚಿನ ಒಂದು ಅಡ್ಡ ಪರಿಣಾಮಗಳಿಲ್ಲ. ಇನ್ನು ಕೆಲವೊಬ್ಬರಿಗೆ ಅವರ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಒಂದು ಕನಸನ್ನು ಕಂಡಿದ್ರೆ ಆ ಕನಸನ್ನು ನನಸು ಮಾಡುವಂಥ ಅವಕಾಶಗಳಿಗೆ ಬರ್ಬೋದು. ಆದರೆ ಬಂದಂಥ ಅವಕಾಶಗಳು ಕೆಲವೊಂದು ಕಾರಣಗಳಿಂದ ಮತ್ತೆ ಮಿಸ್ ಆಗುವಂಥಂದರೆ ಕೈಗೆ ಬಂದಿದ್ದು ಬಾಯಿಗೆ ಬರದಂಥ ಅನುಭವಗಳು ಕೆಲವೊಬ್ಬರಿಗೆ ಆಗ್ಬೋದು. ವಿಶೇಷವಾಗಿ ಉದ್ಯಮ ವ್ಯಾಪಾರ ಕ್ಷೇತ್ರದವರಿಗೆ ಇಂತಹ ಒಂದು ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅನ್ನೋದು ಆಗ್ಬೋದು ಅಂಥ ಘಟನೆಗಳು. ಅದರ ಹೊರತು ಹೆಚ್ಚಿನ ಒಂದು ಸಂಕಷ್ಟಕರ ಪರಿಣಾಮಗಳಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳೇ ಆಗ್ಬೋದು ಹೊರತು ಹೆಚ್ಚಿನ ಒಂದು ಆತಂಕ ಪಡಬೇಕಾಗಿಲ್ಲ. ಕೊನೆಗೆ ಹೇಳತಕ್ಕಂಥ ಈ ದೇವತಾ ಶ್ಲೋಕನ, ಗ್ರಹಗಳ ಪ್ರಾರ್ಥನೆ ನೀವು ಹೇಳ್ಬೋದಾಗಿದೆ ಸಿಂಹರಾಶಿಯವರು.
ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಆಗುವಂಥ ಈ ಪರಿವರ್ತನೆ, ಅಲ್ಲಿ ನೀಚಿ ವಕ್ರಿ ಬುಧನ ಪರಿಣಾಮ, ಅಡ್ಡ ಪರಿಣಾಮ ನಿಮ್ಮ ಮೇಲೆ ಖಂಡಿತ ಇರುತ್ತೆ. ಯಾಕಂದರೆ ನಿಮಗೆ ರಾಶಿಯಾಧಿಪತಿ ಬುಧನೇ ಆಗಿದ್ದಾನೆ. ಹಾಗೆ ರಾಶಿಯಾಧಿಪತಿ ಬುಧನೇ ಆಗಿದ್ದು ಆತನೀಗ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ನೀಚನು ವಕ್ರಿನೇ ಆಗಿರುವ ಕಾರಣ ನಿಮಗೆ ಅಡ್ಡ ಪರಿಣಾಮ ವೈಯಕ್ತಿಕ ವಿಚಾರದ ಮೇಲೆ ಬರುತ್ತೆ. ಅಂದರೆ ಕೌಟುಂಬಿಕ ವಿಚಾರದ ಮೇಲೆ, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಬಂಧು ಮಿತ್ರರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರೋದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರೋದು, ಅಥವಾ ಯಾರದೋ ಮಾಡಿ ತಪ್ಪು ನಿಮ್ಮ ತಲೆಗೆ ಕಟ್ಟುವಂಥದ್ದು, ಅಥವಾ ನೀವು ಮಾಡದೇ ಇರೋದ ತಪ್ಪನ್ನು ನಿಮ್ಮಲ್ಲಿ ಅವರು ಊಹನೆ ಮಾಡಿಕೊಂಡು ನಿಮ್ಮ ಮೇಲೆ ಏನಾದರೂ ಅಂತಹ ಒಂದು ಆರೋಪಗಳನ್ನು ಮಾಡುವಂಥದ್ದು. ಹಾಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಗೆ ಜಾಸ್ತಿ ಆಗುತ್ತೆ. ಅದು ಮನೆಯ ಸದಸ್ಯರ ಜೊತೆಗೂ ಆಗುತ್ತೆ, ವೃತ್ತಿ ಜಾಗದಲ್ಲೂ ಸಹೋದ್ಯೋಗಿಗಳ ಜೊತೆನೂ ಆಗುತ್ತೆ, ಮೇಲಾಧಿಕಾರಿ ಜೊತೆಯೂ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರು ಈ ಕಾಲದಲ್ಲಿ ನಿಮ್ಮ ಮಾತು, ನಡವಳಿಕೆ, ವೈಯಕ್ತಿಕ ವಿಚಾರಕ್ಕೆ ಎಚ್ಚರಿಕೆ ಹೆಜ್ಜೆ ಬೇಕು. ಮೂರನೇ ವ್ಯಕ್ತಿಗಳ ಒಂದು ವಿಚಾರಕ್ಕೆ ನೀವು ತಲೆ ಹಾಕೋದಾಗಲಿ, ಅಥವಾ ಮೂರನೇ ವ್ಯಕ್ತಿಗಳ ಜಗಳವನ್ನು ನೀವು ಬಿಡಿಸೋದಾಗಲಿ ಅದೆಲ್ಲ ಈಗ ಮಾಡಲಿಕ್ಕೆ ಹೋಗೋದಿಲ್ಲ. ಅದರಿಂದ ಅದು ನಿಮಗೇ ಕಳಂಕ ಬರ್ಬೋದು. ಹಾಗಾಗಿ ಈಗ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ವಿಶೇಷವಾಗಿ ಮಾತು ನಡವಳಿಕೆಯಲ್ಲಿ ಎಲ್ಲಿ ನೀವು ತಪ್ಪಿ ಬೀಳದಂತೆ ನೋಡಬೇಕಾಗತ್ತೆ. ಜೊತೆಗೆ ನಿಮ್ಮ ಮೇಲೆ ಬರತಕ್ಕಂಥ ಈ ಆರೋಪ ಆಪಾದನೆಗಳಿಗೆ ಸಹ ನೀವು ಅದು ಯಾವುದೇ ರೀತಿ ಸಿಲುಕಿಕೊಳ್ಳದಂತೆ ಅಥವಾ ಅಂಥ ಒಂದು ಇದಕ್ಕೆ ಎಡೆ ಆಸ್ಪದ ಕೊಡದಂತೆ ನೀವು ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಹಾಗೆಯೇ ನಿಮಗೆ ವೈಯಕ್ತಿಕ ಜೀವನದ ಮೇಲೂ ಕೆಲವೊಂದು ಕಳಂಕವಾದ ಘಟನೆಗಳು, ಅಂದರೆ ಈ ಸೋಷಿಯಲ್ ಮೀಡಿಯಾನೋ ಸಾಮಾಜಿಕ ಜಾಲತಾಣದಲ್ಲೂ ನಿಮ್ಮ ವಿರುದ್ಧ ಏನಾದರೂ ಪೋಸ್ಟ್ಗಳು ಬರೋದಾಗಲಿ, ನಿಮ್ಮ ವಿರುದ್ಧ ಏನಾದರೂ ಮಾನಹಾನಿಕರ ಘಟನೆಗಳು, ಅವಮಾನಕರ ಘಟನೆಗಳಂಥ ಪೋಸ್ಟ್ಗಳು ಬರೋದಾಗಲಿ ಬರ್ಬೋದು. ಆ ಬಗ್ಗೆ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಹಾಗಾಗಿ ಇಲ್ಲಿ ನೀವು ವೈಯಕ್ತಿಕ ವಿಚಾರ ಜೊತೆಗೆ ನಿಮ್ಮ ಬಾಂಧವ್ಯದ ವಿಚಾರ ಮುನ್ನೆಚ್ಚರಿಕೆ ಬೇಕು. ಮಾತು ನಡವಳಿಕೆ ಬೇಕು, ತುಂಬ ಎಚ್ಚರಿಕೆ ಬೇಕು. ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದು ಪ್ರಯತ್ನ ಮಾಡಬೇಕು. ಹಣಕಾಸು ಆರೋಗ್ಯಕ್ಕೆ ಅಷ್ಟೇ ಅಂತಂದರೆ ಇಲ್ಲ, ಈ ಬಾಂಧವ್ಯವನ್ನು ಸ್ವಲ್ಪ ಸರಿ ಇಟ್ಕೊಂಡ್ರೆ ನೀವು ವಿಶೇಷ ಆತಂಕ ಪಡೋದಿಲ್ಲ. ಇಲ್ಲಿ ದೇವತಾ ಪ್ರಾರ್ಥನೆ ಅಥವಾ ಗ್ರಹಗಳ ಪ್ರಾರ್ಥನೆ ನೀವು ಸಹ ಮಾಡ್ಬೋದಾಗಿದೆ ಕನ್ಯಾ ರಾಶಿಯವರು. ಬಳಿಕ ತುಲಾರಾಶಿ. ತುಲಾರಾಶಿಗೆ ನಿಮ್ಮ ರಾಶಿಯಿಂದ ಷಷ್ಠ ಅಥವಾ ಆರರ ಸ್ಥಾನದಲ್ಲಿ ಆಗುವಂತಹ ಬುಧನ ಈ ಒಂದು ಪರಿವರ್ತನೆ. ಬುಧನ ವಕ್ರಗತಿಯಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಉತ್ತಮವಿದೆ, ಕೆಲವೊಂದು ವಿಚಾರ ಸ್ವಲ್ಪ ಮಿಶ್ರ ಫಲವೂ ಇದೆ. ಕೆಲವೊಂದು ವಿಚಾರ ಹಣಕಾಸು ಎಲ್ಲ ಆರೋಗ್ಯ ಎಲ್ಲ ಪರವಾಗಿಲ್ಲ, ಆದರೆ ವೈಯಕ್ತಿಕ ವಿಚಾರ, ಮಾತು ನಡವಳಿಕೆ ವಿಚಾರ ಸ್ವಲ್ಪ ಏರುಪೇರು ಆಗ್ಬೋದು. ಅಲ್ಲಿ ಸ್ವಲ್ಪ ನಿಮಗೆ ಗುಪ್ತ ಶತ್ರುಗಳ ತೊಂದರೆ, ಹಿತಶತ್ರುಗಳ ಕಾಟ, ನಿಮ್ಮ ಜೊತೆಲಿದ್ದುಕೊಂಡೇ ನಿಮಗೆ ವಿರುದ್ಧವನ್ನು ಮಾಡುವಂಥವ್ರು ಅಥವಾ ಹಿಂದೆ ನಿಮ್ಮಿಂದ ಮಿತ್ರರಾಗಿದ್ದರು ಈ ಕಾಲ ಅವರು ಈ ಕಾಲದಲ್ಲಿ ಅವರು ಪರಿವರ್ತನೆಯಾಗಿ ಶತ್ರುಗಳಾಗುವಂಥದ್ದು, ಅದು ನಿಮ್ಮದೇ ಯಾವುದೋ ರಹಸ್ಯವನ್ನು, ನಿಮ್ಮದೇ ಯಾವುದೋ ಒಂದು ಸೀಕ್ರೆಟನ್ನು ಅವರು ಇಟ್ಕೊಂಡು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮುಂತಾದ ಘಟನೆಗಳು ಜರಬೋದು. ಇನ್ನು ಪ್ರೇಮಿಗಳಲ್ಲಿ ಅಥವಾ ಈ ದಾಂಪತ್ಯದಲ್ಲಿ ಸಹ ಹಾಗೆ ಸಣ್ಣ ಪುಟ್ಟ ವಿಚಾರಗಳಿಗೆ ಕಲಹಗಳು ಜಾಸ್ತಿ ಬರೋದು, ಭಿನ್ನಾಭಿಪ್ರಾಯಗಳು ಜಾಸ್ತಿ ಬರ್ಬೋದಾಗಿದೆ. ಹಾಗಾಗಿ ಶತ್ರು ಬಾಧೆ, ಗುಪ್ತ ಶತ್ರುಗಳ ಕಾಟ, ಮನೆಯಲ್ಲಿ ಆರ್ತಕ್ಕಂಥ ಅಭಿಪ್ರಾಯ, ಭಿನ್ನಾಭಿಪ್ರಾಯ ಭೇದ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಜರಗ್ಬೋದು ಈ ಒಂದು ವಕ್ರಿ ಕಾಲದಲ್ಲಿ. ಅದರ ಹೊರತು ಹಣಕಾಸು ಅಥವಾ ಆರೋಗ್ಯದ ಮೇಲೆ ಅಷ್ಟೇನು ಅಡ್ಡ ಪರಿಣಾಮಗಳಿಲ್ಲ. ಇನ್ನು ಯಾವುದೇ ರೀತಿಯ ಒಂದು ಅನೈತಿಕ ವಿಚಾರಗಳಲ್ಲಾಗಲಿ ಅಥವಾ ಇನ್ನಿತರ ವಿಚಾರಗಳು ಸ್ವಲ್ಪ ತೊಡಗಿಕೊಳ್ಳುವಂತೆ ಎಚ್ಚರವನ್ನು ಗಮನಿಸಬೇಕು. ಇನ್ನು ವ್ಯಾಪಾರ, ವೃತ್ತಿ, ಉದ್ಯೋಗ ಇದೆಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಹೆಚ್ಚೇನು ಅಡೆತಡೆಗಳಿಲ್ಲ, ಅವೆಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಆಸಕ್ತಿ ಉಳ್ಳಂಥ ತುಲಾರಾಶಿಯವರು ಕೊನೆಗೆ ಹೇಳತಕ್ಕಂಥ ದೇವತಾ ಪ್ರಾರ್ಥನೆ, ಗ್ರಹಗಳ ಶ್ಲೋಕ ಇದ್ದರೆ ಹೇಳ್ಬೋದಾಗಿದೆ.
ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ನಿಮ್ಮ ರಾಶಿಯಿಂದ ಪಂಚಮದಲ್ಲಿ ಆಗುವಂಥ ಪರಿವರ್ತನೆ ಸ್ವಲ್ಪ ಏರುಪೇರನ್ನು ಸೂಚಿಸುತ್ತೆ. ಪಂಚಮದಲ್ಲಿ ಆಗುವಂಥ ಈ ಬುಧನ ವಕ್ರ ನೀಚತ್ವವು ನಿಮಗೆ ಸ್ವಲ್ಪ ಬಾಂಧವ್ಯದಲ್ಲಿ ಕೊರತೆ, ತಂದೆ ಮಕ್ಕಳ ಮಧ್ಯೆ ಜಗಳಗಳು ಆಗುವಂಥದ್ದು, ಕೌಟುಂಬಿಕ ಕಲಹಗಳು ಅಥವಾ ಕೌಟುಂಬಿಕ ವಿಚಾರದಲ್ಲಿ ನಿಮ್ಮ ಒಂದು ಏನಾದ್ರು ಮೇಲೆ ಆರೋಪಗಳು ಬರುತ್ತದೆ, ನಿಮ್ಮ ಮೇಲೆ ಏನಾದರೂ ಕೇಸುಗಳು ದೂರುಗಳು ದಾಖಲಾಗುವಂಥದ್ದು. ಇನ್ನು ಅದೇ ರೀತಿ ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಸಹ ಹಾಗೆ ನಿಮ್ಮ ವಿರುದ್ಧವೇನಾದ್ರು ಸಂಚುಗಳು ಆಗುವಂಥದ್ದು, ಮಾಡುವಂಥ ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಅಡೆತಡೆಗಳು ಬರುವಂಥದ್ದು. ಹಾಗಾದರೆ ನಿಮ್ಮ ಮನಸ್ಸಿನಲ್ಲಿ ಈಗ ನಕಾರಾತ್ಮಕ ಭಾವನೆ, ನಾಸ್ತಿಕ ಭಾವನೆ, ಕ್ರೋಧ, ಸಿಟ್ಟು ಎಲ್ಲ ಹೆಚ್ಚಳಾಗುತ್ತೆ. ಅಥವಾ ದೇವರ ವಿರುದ್ಧವಾಗಿ ನಿಂದನೆ ಮಾಡುವಂಥ ಪದಾರ್ಥ ಪದಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ದೈವಿಕ ಅಥವಾ ಧಾರ್ಮಿಕ ವಿಚಾರಗಳ ಮೇಲೆ ಅನಾಸಕ್ತಿಗಳು ಬರುವಂಥದ್ದು. ಅದೇ ರೀತಿ ಮನಸ್ಸು ಎಲ್ಲ ನಕಾರಾತ್ಮಕ ಋಣಾತ್ಮಕವಾದ ಚಿಂತನೆಗಳನ್ನು ಮಾಡುವಂಥದ್ದು, ಇವೆಲ್ಲ ಬುದ್ಧಿಗಳು ಬರುತ್ತವೆ. ಈ ಕಾಲದಲ್ಲಿ ಅದನ್ನು ನಿಯಂತ್ರಣ ಮಾಡಬೇಕು. ಸಿಟ್ಟು ಜಾಸ್ತಿ ಆಗುತ್ತೆ, ಸಿಟ್ಟನ್ನು ನಿಯಂತ್ರಣ ಮಾಡುವಂಥದ್ದು. ಜೊತೆಗೆ ಉತ್ತಮ ವ್ಯಕ್ತಿಗಳನ್ನು ದ್ವೇಷಿಸಿ ನೀವು ಕೆಟ್ಟ ವ್ಯಕ್ತಿಗಳ ಕಡೆಗೆ ಆಕರ್ಷಣೆ ಆಗುವಂಥದ್ದು ಅಥವಾ ಆ ದುಶ್ಚಟಗಳು, ದುರಭ್ಯಾಸಗಳು, ದುಷ್ಟ ಸಂಘಗಳ ಕಡೆಗೆ ನೀವು ವಾಲಿಕೊಳ್ಳುವಂತಹ ಸಾಧ್ಯತೆ ಬರುತ್ತೆ. ಹಾಗೆ ಈ ಕಾಲದಲ್ಲಿ ನೀವು ಇಂಥ ಒಂದು ಎಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು. ಅದೇ ರೀತಿ ನೀವು ನಿಮ್ಮ ಮನೆಯ ಸದಸ್ಯರಲ್ಲೋ ಅಥವಾ ಇನ್ನಿತರಲ್ಲೋ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೋಬೇಕು. ದೈವಿ ಭಕ್ತಿಯನ್ನು ಮಾಡಬೇಕಾಗುತ್ತೆ. ಕೊನೆಗೆ ಹೇಳತಕ್ಕಂಥ ದೇವತಾ ಶ್ಲೋಕ ಪ್ರಾರ್ಥನೆ ಅಥವಾ ಗೃಹ ಪ್ರಾರ್ಥನೆಯನ್ನು ನೀವು ಮಾಡ್ಬೋದಾಗಿದೆ ವೃಶ್ಚಿಕ ರಾಶಿಯವರು. ಮುಂದೆ ಧನುರಾಶಿ. ಧನುರಾಶಿಗೆ ಅಷ್ಟೇನು ಅಡ್ಡ ಪರಿಣಾಮಗಳಿಲ್ಲ, ಸಣ್ಣ ಪುಟ್ಟ ಏರುಪೇರುಗಳು ಆಗ್ಬೋದು ಹೊರತು ನಿಮಗೆ ಬಂಧು ಮತ್ತು ಮಿತ್ರರ ಜೊತೆಗೆ ಏನಾದರೂ ವೈರುಧ್ಯಗಳು ಬರ್ಬೋದು. ಅದು ನಿಮ್ಮದೇ ಬಂಧುಗಳು ಮಿತ್ರರು ನಿಮಗೆ ವೈರುಧ್ಯವಾದ ಒಂದು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದು, ಅದು ಹಿಂದೆ ನಿಮ್ಮಿಂದ ಲಾಭ ಪಡೆದಂಥ ಬಂಧುಗಳಾಗಲಿ ಮಿತ್ರರಾಗಲಿ ನಿಮ್ಮ ವಿರುದ್ಧವಾಗಿ ಮಾತು, ನಿಮ್ಮ ವಿರುದ್ಧವಾಗಿ ಇನ್ನಿತರರಿಗೆ ಅಪಪ್ರಚಾರ ಮಾಡೋದು ಮುಂತಾದ ಕೆಲವು ಕ್ಷುಲ್ಲಕವಾದ ಘಟನೆಗಳು ಜರುಗ್ಬೋದು. ಸಾಂಸಾರಿಕವಾಗಿಯೂ ಹಾಗೆ ಕೆಲವೊಂದು ವಿಚಾರಗಳು ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ಬೋದು. ಅದರ ಹೊರತು ಹಣಕಾಸು ಆರೋಗ್ಯಕ್ಕೆ ಏನು ಕೊರತೆ ಇಲ್ಲ. ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಪದೇ ಪದೇ ಜರಗ್ಬೋದು. ನಿಮ್ಮ ವಿರುದ್ಧವಾದ ಮಾತುಗಳು, ನಿಮ್ಮ ವಿರುದ್ಧವಾದ ಆರೋಪಗಳು ಇವೆಲ್ಲ ಸ್ವಲ್ಪ ನಿಮಗೆ ಪರಸ್ಪರ ಕೇಳುವಂತಹ ಒಂದು ಸಾಧ್ಯತೆಗಳು ಬರ್ತವೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಅದರ ಹೊರತು ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲ. ಕೊನೆಗೆ ಹೇಳತಕ್ಕಂಥ ದೇವತಾ ಶ್ಲೋಕ, ಗ್ರಹಗಳ ಪ್ರಾರ್ಥನೆ ನೀವು ಸಹ ಮಾಡ್ಬೋದಾಗಿದೆ ಧನುರಾಶಿಯವರು. ಒಂದೇ ಮಕರ ರಾಶಿ. ಮಕರ ರಾಶಿಗೆ ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ಆಗುವಂತಹ ಘಟನೆ, ಅಂದರೆ ಮೀನರಾಶಿಯಲ್ಲಿ ಆಗುವಂತಹ ಘಟನೆ ಕೆಲವೊಂದು ವಿಚಾರದಲ್ಲಿ ವೈಯಕ್ತಿಕ ವಿಚಾರದ ಮೇಲೆ ಅಡ್ಡ ಪರಿಣಾಮವನ್ನು ಬರ್ಬೋದು. ಜೊತೆಗೆ ಮನಸ್ಸಿನ ಸ್ವಲ್ಪ ಭಾವನೆಗಳ ಏರುಪೇರಿಗೆ ಕಾರಣ ಆಗ್ಬೋದು. ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಅವಮಾನಕರವಾದ ಘಟನೆಗಳು ನಿಮಗೆ ಆಗುವಂಥದ್ದು. ಸಾರ್ವಜನಿಕ ಸ್ಥಳದಲ್ಲಿ ನಿಮಗಿಂತ ಕಿರಿಯ ವ್ಯಕ್ತಿಗಳಿಂದ ಅಥವಾ ನಿಮಗಿಂತ ಸ್ವಲ್ಪ ಜೂನಿಯರ್ಗಳಿಂದ ನಿಮಗೆ ಸ್ವಲ್ಪ ಆ ಮನಸ್ಸಿಗೆ ಘಾಸಿಯಾಗುವಂಥ ಘಟನೆ, ಅವಮಾನಕರವಾಗುವಂಥ ಘಟನೆಗಳು ಬರುವಂಥದ್ದು. ಇನ್ನು ಸಾರ್ವಜನಿಕ ಜೀವನದಲ್ಲಿರೋರಿಗೆ, ಅಂದರೆ ಸಾರ್ವಜನಿಕ ಜೀವನ ಅಂದರೆ ವಿಶೇಷವಾಗಿ ಸಿನಿಮಾ ರಂಗ, ರಾಜಕೀಯ ರಂಗ ಮುಂತಾದೆಲ್ಲ ಸೆಲೆಬ್ರಿಟಿ ಅಂತ ಹೇಳ್ತಾರೆ. ಅಂಥ ಮಕರ ರಾಶಿಯರಿದ್ದರೆ ಅವರಿಗೆ ಒಂದು ಇರಿಸು ಬಿರುಸು ಆಗುವಂಥ ಘಟನೆ, ಅವರ ಮೇಲೆ ಗಂಭೀರವಾದ ಆರೋಪ ಆಪಾದನೆಗಳು ಬರುವಂಥದ್ದು, ಅಥವಾ ಅವರ ಹಿಂದೆ ಮಾಡಿದ ಯಾವುದೇ ಒಂದು ಕೆಲಸ, ಕೆಟ್ಟ ಕಾರ್ಯ ಕೆಲಸ ಕಾರ್ಯಗಳು ಈಗ ಬಳಕೆಗೆ ಬರುವಂಥದ್ದು, ಇವೆಲ್ಲ ಘಟನೆಗಳು ಆಗ್ಬೋದಾಗಿದೆ. ಅದೇ ರೀತಿ ಗುಪ್ತ ಶತ್ರುಗಳ ಕಾಟ ನಿಮಗೆ ಸ್ವಲ್ಪ ಕಾಡ್ಬೋದು. ಗುಪ್ತ ಶತ್ರುಗಳ ಕಾಟ ಕಾಡುವಂಥದ್ದು. ಅಲ್ಲದೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮಗೆ ನಿಮ್ಮ ಮೇಲೆ ಯಾರೋ ನಿಮ್ಮನ್ನು ಆ ಫಾಲೋ ಮಾಡ್ತಾಯಿದ್ದಾರೆ, ಯಾರೋ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾರೆ ಅನ್ನೋ ಒಂದು ನಿಮಗೆ ಮನಸ್ಥಿತಿಗೆ ನಿರ್ಮಾಣ ಆಗುತ್ತೆ. ಅಂತಹ ಘಟನೆಗಳಿಗೆ ಪೂರಕವಾಗುವಂಥ ಕೆಲವು ಸಾಕ್ಷಿಗಳು ಸಹ ನಿಮಗೆ ಈಗ ಸಿಗ್ಬೋದಾಗಿದೆ. ಹಾಗಾಗಿ ಇಂತಹ ಒಂದು ವಿಚಾರದ ಬಗ್ಗೆ, ಅವಮಾನದ ವಿಚಾರದ ಬಗ್ಗೆ, ವೈಯಕ್ತಿಕ ವಿಚಾರದ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ಸಾರ್ವಜನಿಕವಾದ ಸ್ಟೇಟ್ಮೆಂಟ್ ಎಲ್ಲ ಕೊಡುವಾಗ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಂಥ ಒಂದು ಸ್ಟೇಟ್ಮೆಂಟು ನಿಮಗೇನೆ ಮುಳು ಆಗ್ಬೋದು ಅಥವಾ ಸಾಮಾಜಿಕ ಜಾಲತಾಣ ಹಾಗಿದ್ದ ಯಾವುದೇ ಪೋಸ್ಟು ಅದು ನಿಮಗೆ ಸಂಚಕಾರ ಆಗಿ ಆಗ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕಾಗುತ್ತೆ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಮೂರನೇ ವ್ಯಕ್ತಿಗಳ ಜಗಳ ಬಿಡಿಸುವಂಥ ವಿಚಾರಕ್ಕೆ ನೀವು ತಲೆ ಹಾಕೋದಾಗಲಿ ಈಗ ಅಷ್ಟು ಒಳ್ಳೆಯದಲ್ಲ. ಅದರಿಂದ ನಿಮಗೆ ನಿಮಗೇನೆ ಅದು ತೊಂದರೆಗಳೇ ಆಗ್ಬೋದಾಗಿದೆ. ಕೊನೆಗೆ ಹೇಳ್ತಕ್ಕಂಥ ದೇವತಾ ಪ್ರಾರ್ಥನೆ, ಶ್ಲೋಕ ಇತ್ಯಾದಿಗಳನ್ನು ಮಕರ ರಾಶಿಯವರು ಹೇಳ್ಬೋದಾಗಿದೆ. ಮುಂದೆ ಕುಂಭರಾಶಿ. ಕುಂಭರಾಶಿ ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ಆಗುವಂಥ ಈ ಬುಧನ ಪರಿವರ್ತನೆ, ಆತನಿಗೆ ನೀಚತ್ವ ವಕ್ರತ್ವ ಇದ್ದರೂ ನಿಮ್ಮ ಮೇಲೆ ಅಷ್ಟೇನು ಅಡ್ಡ ಪರಿಣಾಮಗಳು ಆಗೋದಿಂಥದ್ದಿಲ್ಲ. ಇಲ್ಲಿ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಿ. ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ಯಾವುದೇ ರೀತಿಯ ಒಂದು ಮೋಸ, ಆಮಿಷ, ವಂಚನೆಗಳಿಗೆ ಒಂದು ಆಮಿಷಕ್ಕೆ ಬಲಿಯಾಗಿ ನೀವು ಹಣವನ್ನು ಕಳೆದುಕೊಳ್ಳೋದು. ಈಗಿನ ಯುಗದಲ್ಲಿ ನೋಡ್ತೇವೆ ನಾವು ಸೈಬರ್ ವಂಚನೆ, ಡಿಜಿಟಲ್ ಅರೆಸ್ಟು, ಅದು ನಾನಾ ರೀತಿಯ ಈ ಮಾಧ್ಯಮದ ಮೂಲಕ ಮಾಡುವಂಥ ಬೇರೆ ಬೇರೆ ರೀತಿಯ ವಂಚನಾ ಮಾರ್ಗಗಳು, ಅವಕ್ಕೆ ನೀವು ಬಲಿ ಬೀಳುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಮೋಸದ ಜಾಲಕ್ಕೆ ನೀವು ಬಲಿ ಬೀಳುವಂಥ ಸಾಧ್ಯತೆ ಇರುತ್ತೆ. ಅಥವಾ ಈ ಮಾಧ್ಯಮ ಅಲ್ಲದೆ ನೇರವಾಗಿ ನಿಮಗೆ ಪ್ರತ್ಯಕ್ಷವಾಗಿ ಇಂಥ ಒಂದು ಮೋಸದ ಜಾಲದ ವ್ಯಕ್ತಿಗಳು ನಿಮ್ಮನ್ನು ಮೋಸಗೊಳಿಸುವಂಥ ಘಟನೆಗಳು ಆಗ್ಬೋದು. ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ, ಅದು ದಾಖಲೆ ಪತ್ರನೋ ಚಿನ್ನ ಒಡವೆ ವಸ್ತುಗಳು ಅವೆಲ್ಲವೂ ನಿಮ್ಮದೇ ತಪ್ಪಿನಿಂದ ನಷ್ಟ ಅಥವಾ ಕಳ್ಳತನ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ವಿಚಾರದಲ್ಲಿ ನಿಮ್ಮ ವಸ್ತು, ಒಡವೆ, ಹಣಕಾಸಿನ ಬಗ್ಗೆ, ಜೊತೆಗೆ ಹಣಕಾಸಿನ ನಿರ್ವಹಣೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗ ಇತ್ಯಾದಿ ಮಾಡೋರಿಗೆ ಅವರ ಒಂದು ವೃತ್ತಿ ಕ್ಷೇತ್ರದಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ವಿವಾದಗಳು ಹೇಳ್ಬೋದು ಅಥವಾ ಅಂಥ ಆರೋಪಗಳು ನಿಮ್ಮ ಮೇಲೆ ಬರ್ಬೋದಾಗಿದೆ. ಉದ್ಯೋಗದಲ್ಲಿರೋರಿಗೆ ಉದ್ಯೋಗದಲ್ಲಿ ಸಹ ಹಾಗೆ ಮೇಲಾಧಿಕಾರಿಗಳಿಂದ ಸ್ವಲ್ಪ ಕಿರುಕುಳ ಜಾಸ್ತಿ ಆಗ್ಬೋದಾಗಿದೆ. ಹಾಗೆ ಕುಂಭರಾಶಿಯವರು ಇಂಥ ಕಾಲದಲ್ಲಿ ಹಣಕಾಸು ವಿಚಾರ, ಹಣದ ಒಂದು ಖರ್ಚು ಮಾಡುವಂಥ ವಿಚಾರ ಅಥವಾ ಆಮಿಷಕ್ಕೆ ಬಲಿಯಾದಂಥ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಈ ಕಾಲದಲ್ಲಿ ಬೇಕಾಗುತ್ತೆ. ಕೊನೆಗೆ ಹೇಳತಕ್ಕಂಥ ದೇವತಾ ಶ್ಲೋಕ ಪ್ರಾರ್ಥನೆ ಇತ್ಯಾದಿ ನವಗ್ರಹಗಳ ಪ್ರಾರ್ಥನೆ ಹೇಳ್ಬೋದಾಗಿದೆ ಕುಂಭರಾಶಿಯವರು. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ನಿಮ್ಮ ಜನ್ಮದಲ್ಲೇ ನಡೆಯುವಂತಹ ಘಟನೆ ಇದು. ನಿಮ್ಮ ಜನ್ಮದಲ್ಲೇ ಆಗಲೇ ರಾಹು ಇದ್ದಾನೆ, ನಿಮ್ಮ ಜನ್ಮದಲ್ಲೇ ಶುಕ್ರನು ವಕ್ರಿಯಾಗಿದ್ದಾನೆ, ನಿಮ್ಮ ಜನ್ಮದಲ್ಲೇ ಹಾಗೆ ಬುಧ ಮತ್ತು ರವಿ ಸ್ಥಿತವಾಗಿದ್ದಾರೆ. ನೀಚತ್ವ ವಕ್ರತ್ವ ಬುಧನಿಗಿದೆ. ಹಾಗಾಗಿ ನಿಮ್ಮ ಮೇಲೆ ಅಡ್ಡ ಪರಿಣಾಮ ಜಾಸ್ತಿ ಇರುತ್ತೆ. ಯಾಕಂದರೆ ಈ ನಾಲ್ಕು ಗ್ರಹಗಳು ತಮ್ಮ ಜನ್ಮದಲ್ಲಿ ಬಂದಾಗ ವಿರುದ್ಧ ಪರಿಣಾಮವನ್ನು ಬೀರ್ತಾರೆ. ಈ ನಾಲ್ಕು ಗ್ರಹಗಳಲ್ಲಿ ಎರಡು ಗ್ರಹಗಳಿಗೆ ವಕ್ರಗತಿ ಪ್ರಾಪ್ತವಾಗಿರೋ ಕಾರಣ ಇನ್ನಷ್ಟು ನಿಮಗೆ ಅಡ್ಡ ಪರಿಣಾಮ ಇದ್ದೇ ಇರುತ್ತೆ. ಹಾಗಾಗಿ ನೀವು ಮೈಯೆಲ್ಲ ಕಣ್ಣಾಗಿ <clears throat> ಇರಬೇಕಾಗತ್ತೆ. ಈ ಕಾಲದಲ್ಲಿ ನಿಮಗೆ ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ, ವೈಯಕ್ತಿಕ ವಿಚಾರ, ಜೊತೆಗೆ ಇನ್ನಿತರವಾದ ಕೌಟುಂಬಿಕ ವಿಚಾರದಲ್ಲಿ ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಎಲ್ಲ ವಿಚಾರದಲ್ಲೂ ನಿಮಗೆ ಈಗ ಆರೋಪಗಳು ಬರ್ತವೆ, ನಿಮ್ಮ ವಿರುದ್ಧವಾದ ಸಂಚುಗಳು ಬರ್ತವೆ. ಜೊತೆಗೆ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು, ಇದ್ದಕ್ಕಿದ್ದಂತೆ ಆರೋಗ್ಯ ನಿಮಗೆ ಕೈ ಕೊಡ್ಬೋದು. ಈಗ ಹಣಕಾಸಿನ ಸಮಸ್ಯೆಗಳು ನಿಮಗೆ ಆಸ್ಪತ್ರೆ ಖರ್ಚಿಗೆ, ಔಷಧ ಖರ್ಚಿಗೆ, ಆರೋಗ್ಯ ಸಮಸ್ಯೆ ಮೂಲಕ ಹೆಚ್ಚಿನ ಖರ್ಚುಗಳು ಬರ್ಬೋದಾಗಿದೆ. ಜೊತೆಗೆ ನಿಮ್ಮ ಅವಲಂಬಿತರು ಇದ್ದರೆ, ಈಗ ಈಗ ಮೇನರಾಶಿ ರಾಶಿಯ ವ್ಯಕ್ತಿ, ದುಡಿಯುವಂಥ ವ್ಯಕ್ತಿ ಇದ್ದರೆ ಅವನಿಗೆ ಅವನ ಒಂದು ದುಡಿತದ ಹಣವು ಈಗ ಬೇರೆ ಬೇರೆ ಉದ್ದೇಶಗಳಿಗೆ ಅಥವಾ ಈ ಆಸ್ಪತ್ರೆ ಅಂತ ಖರ್ಚುಗಳಿರ್ಬೋದು, ರಿಪೇರಿ ಅಂತ ಖರ್ಚುಗಳಿರ್ಬೋದು, ಅನಪೇಕ್ಷಿತವಾದ ಖರ್ಚುಗಳಿಗೆ ಅದನ್ನು ಆತನು ಸ್ಪೆಂಡ್ ಮಾಡುವಂಥ ಪ್ರಮೇಯಗಳು ಬರ್ಬೋದಾಗಿದೆ. ಇನ್ನು ವೈಯಕ್ತಿಕ ವಿಚಾರದಲ್ಲಿ ನಿಮ್ಮ ಮೇಲೆ ವಿರುದ್ಧವಾದ ಸಂಚುಗಳು ಬರ್ತವೆ. ಹಿಂದೆ ನಿಮ್ಮ ಜೊತೆಗೆ ಕೈ ಜೋಡಿಸೋರು ಈಗ ವಿರುದ್ಧ ಆಗ್ಬೋದು, ಅಥವಾ ಹಿಂದೆ ನಿಮಗೆ ಸಹಾಯ ಮಾಡ್ತಿದ್ದ ವ್ಯಕ್ತಿಗಳು ಈಗ ನಿಮಗೆ ಸಹಾಯ ನಿರಾಕರಣೆ ಮಾಡಿ ನಿಮ್ಮ ವಿರುದ್ಧ ಆರೋಪಗಳು ಮಾಡುತ್ತದೆ, ಅಥವಾ ನಿಮ್ಮಿಂದಲೇ ಸಹಾಯ ಪಡೆದಂತಹ ವ್ಯಕ್ತಿಗಳು ನಿಮ್ಮ ವಿರುದ್ಧವಾಗಿ ಈಗ ನಡೆಯುವಂಥದ್ದು. ಈ ರೀತಿ ಹಲವಾರು ನಿಮಗೆ ಪರೀಕ್ಷಾದಾಯಕವಾದ ಘಟನೆಗಳು ಜರುಗುತ್ತವೆ. ಪೂರಕವಾಗಿ ಅಲ್ಲಿ ಶನಿ ಮಹಾರಾಜರ ಒಂದು ಸಾಮೀಪ್ಯ ನಿಮಗೆ ಬರ್ತಾ ಇರುತ್ತೆ. ಯಾವಾಗ ಈ ಶನಿಯ ಸಾಮೀಪ್ಯ ಬರ್ತಾ ಇರುತ್ತೋ ಆವಾಗ ಇತರ ಒಂದೊಂದೇ ಗ್ರಹಗಳು ನಿಮಗೆ ಬೇರೆ ಬೇರೆ ವಿರುದ್ಧ ಪರಿಣಾಮವನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಮೀನರಾಶಿಯವರು ಮೊನ್ನೆ ಎಲ್ಲ ಕಣ್ಣಾಗಿರಬೇಕು. ಈ ಒಂದು ವಕ್ರಿ ಪರಿಣಾಮ ಆಗಲಿ ಅಥವಾ ಇದರ ನಂತರ ಬರುವಂಥ ಇತರ ಗ್ರಹಗಳ ಪರಿಣಾಮ ಆಗಲಿ ನಿಮಗೆ ಅಷ್ಟೀಗ ಉತ್ತಮವಾಗಿರೋದಿಲ್ಲ. ಗುರುಬಲದ ರಕ್ಷಣೆಯ ಹೊರತು ನಿಮಗೆ ಇತರ ಗ್ರಹಗಳು ಒಂದೊಂದೇ ಆಗಿ ಈಗ ನಿಮಗೆ ಕೈ ಕೊಡ್ತಾ ಬರ್ತಾ ಇರ್ತದೆ. ಈ ವಕ್ರಿ ಕಾಲದಲ್ಲಿ ಬುಧನು ನಿಮಗೆ ಮನಸ್ಸಿಗೆ ಚಿಂತೆಯನ್ನು, ವ್ಯಥೆಯನ್ನು, ಆರೋಗ್ಯದಲ್ಲಿ ಏರುಪೇರನ್ನು, ಕಲಹವನ್ನು ಅವೆಲ್ಲ ಉಂಟು ಮಾಡ್ತಾನೆ. ಕೌಟುಂಬಿಕ ಜೀವನದಲ್ಲೂ ಕಲಹಗಳು ಬರ್ಬೋದು. ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಅಂತ ಮಾತಿನ ಭಿನ್ನಾಭಿಪ್ರಾಯಗಳು ಬರ್ಬೋದು. ಉದ್ಯೋಗ ಸ್ಥಳದಲ್ಲಿ ಸಹ ಮೇಲಾಧಿಕಾರಿಗಳಿಂದ ಕಿರುಕುಳ, ಮೇಲಾಧಿಕಾರಿಗಳಿಂದ ನಿಮಗೆ ಆರೋಪಗಳು ಬರ್ಬೋದು. ಇನ್ನು ವ್ಯಾಪಾರ ಉದ್ಯಮ ನಡೆಸುವಂಥವ್ರಿಗೆ ಸಹ ಅನಿರೀಕ್ಷಿತ ಲಾಭದ ಅನಿರೀಕ್ಷಿತ ನಷ್ಟಗಳೇ ಆಗ್ಬೋದಾಗಿದೆ. ಹಾಗಾಗಿ ಎಲ್ಲ ಕ್ಷೇತ್ರದ ಇರುವಂತಹ ಮೀನರಾಶಿಯವರು ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ವಿಶೇಷವಾಗಿ ವಿದ್ಯಾರ್ಥಿಗಳು, ಸಾಧಕರು, ಯುವಕರು ಇದ್ದರೆ ನೀವು ಯಾವುದೇ ರೀತಿಯ ಮೋಸದ ಜಾಲಕ್ಕೆ ಬಲಿಯಾಗದಂತೆ, ಇನ್ನಿತರ ಆಮಿಷಕ್ಕೆ ಒಳಗದಂತೆ ಎಚ್ಚರಬೇಕು. ನಿಮಗೆ ದುಷ್ಟ ವ್ಯಕ್ತಿಗಳ, ದುಷ್ಟ ಮಿತ್ರರ ಪ್ರೇರಣೆಯಿಂದ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂತಹ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಎಲ್ಲವನ್ನ ನೀವು ಮೆಟ್ಟಿ ನಿಲ್ಲಬೇಕಾಗತ್ತೆ. ತುಂಬ ಮನಸ್ಸನ್ನು, ಆತ್ಮಬಲವನ್ನು ದೃಢವಾಗಿ ಇಟ್ಕೊಳ್ಬೇಕು. ಈಗ ಹೇಳುವಂಥ ಈ ಪ್ರಾರ್ಥನೆ ಶ್ಲೋಕವನ್ನು ಅನುಸಾರ ಮಾಡ್ಬೋದಾಗಿದೆ ಮೀನರಾಶಿಯವರು. ಇಲ್ಲಿವರೆಗೆ ಈ ಬುಧನ ಒಂದು ವಕ್ರಿ ಪ್ರಭಾವವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಅಲ್ಲಿ ವೃಷಭ, ಮಿಥುನ, ತುಲಾ, ಮಕರಕ್ಕೆ ಸ್ವಲ್ಪ ಮಟ್ಟಿಗೆ ಉತ್ತಮ ಪರಿಣಾಮಗಳು ವ್ಯಕ್ತವಾಗಿವೆ. ಮೇಷ, ಸಿಂಹ, ಕನ್ಯಾ, ವೃಶ್ಚಿಕ ರಾಶಿಗಳಿಗೆ, ಮೀನರಾಶಿಗೆ ಸ್ವಲ್ಪ ಸಂಕಷ್ಟ ಫಲ, ಕಟಕ, ತುಲಾ, ಧನುರಾಶಿಗಳಿಗೆ ಇನ್ನಷ್ಟು ಸ್ವಲ್ಪ ಸಂಕಷ್ಟ ಫಲಗಳು ವ್ಯಕ್ತವಾಗಿವೆ. ಈ ಸಂಕಷ್ಟ ಮಿಶ್ರ ಫಲಗಳಿಂದ ಚಿಂತಿತರಾಗಬೇಕಾಗಿಲ್ಲ. ಈ ಗ್ರಹಗಳ ಒಂದು ಆಗತಕ್ಕಂಥ ಪರಿವರ್ತನೆಯಿಂದ ದೋಷಗಳ ನಿವಾರಣೆಗೆ ಋಷಿಮುನಿಗಳು ಸರಳವಾದ ಭಕ್ತಿ ಮಾರ್ಗವನ್ನು, ಧ್ಯಾನ ಮಾರ್ಗವನ್ನು ಅಥವಾ ದೇವತಾ ಸ್ತೋತ್ರಗಳ ಮಾರ್ಗವನ್ನು ಹೇಳಿದ್ದಾರೆ. ಅಲ್ಲಿ ಅನುಸರಿಸತಕ್ಕಂಥ ಈ ಬುಧನ ದೋಷ ನಿವಾರಣೆಗೆ ವಿಶೇಷವಾಗಿ ಗಣೇಶನ ಪ್ರಾರ್ಥನೆ ಸರ್ವಶ್ರೇಷ್ಠವಾಗಿದೆ. ಕಲಿಯುಗದ ಒಂದು ಆರಾಧ್ಯ ಮೂರ್ತಿ, ಕ್ಷಿಪ್ರ ಫಲದಾಯಕವಾದ ವರಸಿದ್ಧಿ ವಿನಾಯಕನ ಯಾವುದೇ ರೀತಿಯ ಮಂತ್ರ ಶ್ಲೋಕವನ್ನು ಹೇಳ್ಬೋದು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದ ಅನ್ನೋದು ಜನಪ್ರಿಯವಾದ ಗಣೇಶನ ಶ್ಲೋಕ. ಶುಕ್ಲಾಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಂ ಹಾರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ ಮುಂತಾದ ಹಲವಾರು ಜನಪ್ರಿಯ ಗಣೇಶನ ಶ್ಲೋಕಗಳಿವೆ. ನಿಮಗೆ ಇಷ್ಟವಾಗುವಂಥ ಯಾವುದೇ ಶ್ಲೋಕವನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಗಂ ಗಣಪತಯೇ ನಮಃ ಅನ್ನೋದು ಗಣೇಶನ ಮೂಲಮಂತ್ರ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಅನ್ನೋದು ಆ ಒಂದು ಮೂಲ ಮಂತ್ರವನ್ನು ನೂರೆಂಟು ಬಾರಿ ಜಪ ಮಾಡೋದ್ರಿಂದಲೂ ನಿಮಗೆ ಮನಃಶಾಂತಿಯು ಜೊತೆಗೆ ಇರತಕ್ಕಂಥ ಗ್ರಹಗಳ ದೋಷದಿಂದ ಒಂದು ಪರಿ ಪರಿಹಾರವು ಖಂಡಿತ ಸಿಗುತ್ತೆ. ಹಾಗಾಗಿ ಗಣೇಶನ ಪ್ರಾರ್ಥನೆ ಸರ್ವಶ್ರೇಷ್ಠ.
ಅದರ ಹೊರತು ಈ ಬುಧನ ದೋಷ ನಿವಾರಣೆ ವಿಷ್ಣು ಅಥವಾ ನಾರಾಯಣನ ಭಕ್ತಿಯು ಸರ್ವಶ್ರೇಷ್ಠವಾಗಿದೆ. ಆ ವಿಷ್ಣು, ನಾರಾಯಣ, ಶ್ರೀನಿವಾಸ, ರಂಗನಾಥ, ಕೃಷ್ಣ, ರಾಮ ಎಂಬಂತಹ ವಿಷ್ಣುವಿನ ಯಾವುದೇ ರೂಪ ನಿಮಗೆ ಇಷ್ಟ ಆಗುತ್ತೋ ಆ ರೂಪದಲ್ಲಿ ಧ್ಯಾನ ಮಾಡಿ. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಮುಂತಾದ ಜನಪ್ರಿಯವಾದ ಸರಳವಾದ ಮಂತ್ರಗಳನ್ನೇ ನೀವು ಆಯ್ಕೆ ಮಾಡಿಕೊಂಡು ಪಠನೆ ಮಾಡಿ. ಇಷ್ಟ ಇದ್ದರೆ ವಿಷ್ಣುವಿನ ಅಷ್ಟೋತ್ತರ, ವಿಷ್ಣುವಿನ ಸಹಸ್ರನಾಮ ಸಹ ಪಠನೆ ಮಾಡ್ಬೋದು, ಮಾಡಬಾರ್ದು ಅಂತೇನಿಲ್ಲ. ನಿಮಗೆ ಇಷ್ಟವಾದಂಥ ಅದನ್ನು ಪಠನೆ ಮಾಡೋದು. ಬುಧವಾರದಂದು ಗಣೇಶ ಅಥವಾ ವಿಷ್ಣುವಿಗೆ ಸಂಬಂಧಿತ ದೇವಾಲಯಗಳು ಸಮೀಪ ಇದ್ದರೆ ಅಲ್ಲಿ ದೇವಾಲಯಗಳ ದರ್ಶನ ಮಾಡೋದು. ಬುಧವಾರ ಆಗಿದ್ದರೆ ಭಾನುವಾರನೂ ಹೋಗ್ಬೋದು, ಆ ರೀತಿ ಪರವಾಗಿಲ್ಲ. ಯಾವುದೇ ದಿನಗಳಲ್ಲಿ ಇಂಥ ಒಂದು ದೇವಾಲಯಗಳ ಸಂದರ್ಶನ ಮಾಡ್ಬೋದಾಗಿದೆ. ವಿಷ್ಣುವಿಗೆ ತುಳಸಿ ಮಾಲೆ, ಗಣೇಶನಿಗೆ ಗರಿಕೆ ಹುಲ್ಲು ಅಥವಾ ಈ ಹೂವು ಇತ್ಯಾದಿಗಳನ್ನು ನೀವು ಕೊಟ್ಟು ಅಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಇವೆಲ್ಲ ಮಾಡೋದ್ರಿಂದ ಬುಧನಿಗೆ ಸಂಬಂಧಿತವಾದ ದೋಷಗಳು ಖಂಡಿತ ನಿವಾರಣೆ ಆಗುತ್ತೆ. ಇನ್ನು ದಾನ ಧರ್ಮದ ಮಾಸ ಆಸಕ್ತಿ ಉಳ್ಳಂಥವ್ರು ಅಲ್ಲಿ ಬುಧನಿಗೆ ಸಂಬಂಧಿತವಾದ ಹೆಸರು ಕಾಳು ಅಥವಾ ಹೆಸರು ಬೇಳೆ, ಹೆಸರು ಕಾಳು ಅಥವಾ ಹೆಸರು ಬೇಳೆ ಮೂಂಗ್ ಅಂತ ಹೇಳಿದ್ರೆ ಗ್ರೀನ್ ಗ್ರಾಮ್ ಅಂತ ಹೆಸರು ಕಾಳು ಹೆಸರು ಬೇಳೆನ ನೀವು ದಾನವಾಗಿ ಕೊಡ್ಬೋದು. ಹೆಸರು ಕಾಳು ಅಥವಾ ಹೆಸರು ಬೇಳೆ ಸೇರಿಸಿದಂಥ ಯಾವುದೇ ರೀತಿಯ ಅನ್ನದಾನದ ಪದಾರ್ಥಗಳನ್ನು ನೀವು ದಾನವಾಗಿ ಕೊಡ್ಬೋದು. ಕಿಚಡಿ, ಪೊಂಗಲ್ ಅಂತೆಲ್ಲ ಮಾಡ್ತಾರೆ, ಅಂಥದ್ದನ್ನೆಲ್ಲ ಕೊಡ್ಬೋದು. ಅಥವಾ ಯಾವುದೇ ರೀತಿಯ ಆಶ್ರಮಗಳಿಗೆ, ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ ಹೆಸರು ಕಾಳು ಹೆಸರು ಬೇಳೆಯನ್ನು ದಾನವಾಗಿ ಕೊಡ್ಬೋದು. ಹಸಿರು ತರಕಾರಿ ಸೊಪ್ಪುಗಳು ಸಹ ಬುಧನಿಗೆ ಕಾರಕತ್ವ, ಅದನ್ನು ಸಹ ದಾನವಾಗಿ ಕೊಡ್ಬೋದು. ಅಂಥ ರೀತಿಯ ವಸ್ತ್ರಗಳನ್ನು, ಲೇಖನ ಸಾಮಗ್ರಿಗಳನ್ನು ವಿದ್ಯಾರ್ಥಿಗಳಿಗೆ ಕೊಡುವಂಥದ್ದು. ಬುಧನು ಲೇಖನ ಸಾಮಗ್ರಿಗಳಿಗೆ ಕಾರಕ ಅಂತ ಲೇಖನ ಸಾಮಗ್ರಿ, ಸ್ಟೇಷನರಿ ಪುಸ್ತಕ ಇತ್ಯಾದಿಗಳನ್ನು ಕೊಡುವುದು. ಇನ್ನು ಬುಧನು ತೃತೀಯ ಲಿಂಗಿಗಳಿಗೂ ಕಾರಕನಾಗಿರುವ ಕಾರಣ ಬುಧವಾರದಂದು ತೃತೀಯ ಲಿಂಗಿಗಳಿಗೆ ಈ ನಿಮಗೆ ಶಕ್ತ್ಯಾನುಸಾರ ಯಾವುದೇ ರೀತಿಯ ಧನ ಸಹಾಯವನ್ನು ಅಥವಾ ಇನ್ನಿತರ ಸಹಾಯಗಳನ್ನು ಅವರಿಗೆ ಮಾಡ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಬುಧನಿಗೆ ಸಂಬಂಧಿತವಾದ ವಕ್ರಿ ಇರುವಂತಹ ಕಾಲದಲ್ಲಿ ಮಾರ್ಚ್ ಹದಿನೈದರಿಂದ ಏಪ್ರಿಲ್ ಏಳರವರೆಗೆ ಇರುವಂತಹ ಸುಮಾರು ಇಪ್ಪತ್ತ್ಮೂರು ದಿನಗಳ ಅವಧಿಯ ವಕ್ರಿ ಪ್ರಭಾವವನ್ನು ಜೊತೆಗೆ ಅದಕ್ಕೆ ಅನುಗುಣವಾದ ಸರಳವಾದ ಪರಿಹಾರ ಮಾರ್ಗವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ತಮಗೆಲ್ಲರಿಗೂ ಈ ವಕ್ರಿ ಅವಧಿಯಲ್ಲಿ ಯಾವುದೇ ರೀತಿಯ ಸಂಕಷ್ಟಗಳು, ತೊಂದರೆಗಳು, ಬಾರ ಪೀಡೆಗಳು ಬಾರದಿರಲಿ. ನವಗ್ರಹಗಳ ಅನುಗ್ರಹದಿಂದ ಹಾಗೂ ಭಗವಂತನ ಕೃಪೆಯಿಂದ ತಮಗೆಲ್ಲರಿಗೂ ಆಯುರಾರೋಗ್ಯ, ಯಶಕೀರ್ತಿ, ಜಯಲಾಭಗಳು ಮುಂದೆ ಸಿದ್ಧಿಯಾಗಲಿ. ನಮ್ಮಿಂದ ಪ್ರಸಾರವಾಗುವ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಾ ಬನ್ನಿ. ಸಬ್ಸ್ಕ್ರೈಬ್ ಮಾಡಿರೋ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.